ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರಲ್ಲಿನ ಮೊದಲನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ಏನ್ ಮಾಡೋದಂದ್ರೆ ನಿರ್ದಿಷ್ಟ ಮನೆಗಳಲ್ಲಿ ನಿರ್ದಿಷ್ಟ ಮನೆಗಳಲ್ಲಿ ಗಿಡಗಳ ಸಂಖ್ಯೆಗಳನ್ನು ಕೊಟ್ಟಾರೆ. ಮೊದಲನೇ ಕಾಲಮ್ನಲ್ಲಿ ಗಿಡಗಳ ಸಂಖ್ಯೆ ಇದೆ, ಅದಕ್ಕೆ ನಾವು ವರ್ಗಾಂತರ ಅಥವಾ ರೇಂಜ್ ಅಂತ ಕರಿತೀವಿ. ಸೊನ್ನೆಯಿಂದ ಎರಡು ಗಿಡಗಳು ಎಷ್ಟು ಮನೆಗಳಲ್ಲಿ ಐತಿ? ಒಂದು ಮನೆಯಲ್ಲಿ. ಎರಡರಿಂದ ನಾಲ್ಕು ಗಿಡಗಳು ಏನಾಯ್ತಪ್ಪ? ಎರಡು ಮನೆಗಳಲ್ಲಿ. ಈ ರೀತಿ ಒಂದು ವರ್ಗಾಂತರ ಕೊಟ್ಟಾನ. ಮತ್ತ ಮನೆಗಳ ಸಂಖ್ಯೆ, ಮನೆಗಳ ಸಂಖ್ಯೆಯನ್ನ ನಾವು ಆಸ್ ಎಫ್ ಅಂತ ತಗೋಬೇಕು. ಮತ್ತೆ ಇದೈತಲ್ಲ, ಇದು ಗಿಡಗಳ ಸಂಖ್ಯೆ ವರ್ಗಾಂತರ ಇದು. ನಾವೇನು ಮಾಡಬೇಕು? ಈ ದತ್ತ ಮಾಹಿತಿಯ, ಈ ದತ್ತಾಂಶದ ಸರಾಸರಿಯನ್ನು ಕಂಡುಹಿಡಿಬೇಕು. ಸರಾಸರಿಯನ್ನು ಯಾವ ವಿಧಾನದಿಂದ ಕಂಡುಹಿಡಿಯೋಣ ಅಂದ್ರೆ ನೇರ ವಿಧಾನದಿಂದ ಸರಾಸರಿ, ಡೈರೆಕ್ಟ್ ಮೆಥಡ್ ಇಂದ ನಾವು ಸರಾಸರಿಯನ್ನು ಕಂಡುಹಿಡಿಯೋಣ. ಅದರ ಫಾರ್ಮುಲಾ ಏನಂದ್ರೆ sigma F X divided by sigma F. ಹಾಗಾದ್ರೆ ನಾವು ಮೊದಲು ಎಫ್ ಇಂಟು ಎಕ್ಸ್ ಕಂಡುಹಿಡಿಬೇಕು, ಆಮೇಲೆ ಸಿಗ್ಮಾ ಎಫ್ ಕಂಡುಹಿಡಿಬೇಕು. ಫಸ್ಟ್ ಏನ್ ಮಾಡೋಣ ಅಂದ್ರೆ the sum of F ಒಂದಷ್ಟು ಕೂಡಿಸ್ರಿ. ಎರಡು ಒಂದು ಮೂರು, ಮೂರು ಒಂದು ನಾಲ್ಕು, ಐದು ನಾಲ್ಕೈದು ಒಂಬತ್ತು, ಒಂಬತ್ತಾರು ಹದಿನೈದು, ಹದಿನೈದು ಒಂದು ಐದು ಎಷ್ಟು? ಇಪ್ಪತ್ತು. ಸಿಗ್ಮಾ ಎಫ್ ಎಷ್ಟು ಬರ್ತದೆ? ಇಪ್ಪತ್ತು ಬರ್ತದೆ. ಇವರಷ್ಟು ಕೂಡಿಸ್ರಿ, ಆನ್ಸರ್ ಎಷ್ಟು ಬಾ? ಇಪ್ಪತ್ತು. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಎಕ್ಸ್ ಫೈಂಡ್ ಔಟ್ ಮಾಡ್ಬೇಕು. ಎಕ್ಸ್ ಅನ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕಂದ್ರೆ ವರ್ಗಾಂತರದಲ್ಲಿ ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಟೂ ಮಾಡು. ಸೊನ್ನೆ ಪ್ಲಸ್ ಎರಡು ಎರಡ, ಎರಡಕ್ಕೆ ಡಿವೈಡೆಡ್ ಬೈ ಟೂ ಮಾಡಿದ್ರೆ ಆನ್ಸರ್ ಏನ್ ಬರ್ತೈತಿ? ಒನ್. ಅಥವಾ ನೀವ್ ಹೆಂಗ್ ತಿಳ್ಕೊಬೇಕು? ಸೊನ್ನೆ ಮತ್ತು ಎರಡರ ಮಧ್ಯೆ ಏನ್ ಬರ್ತದೆ? ಒಂದು. ಎರಡು ಮತ್ತು ನಾಲ್ಕರ ಮಧ್ಯೆ ಏನ್ ಬರ್ತದೆ? ಮೂರಲ್ಲ. ಯಾಕೆ ಹೇಳ್ರಿ? ನಾಲ್ಕು ಪ್ಲಸ್ ಎರಡು ಆರು, ಆರು ಡಿವೈಡೆಡ್ ಬೈ ಟೂ ಮಾಡಿದ್ರೆ ಎಷ್ಟು? ಮೂರು. ನೆಕ್ಸ್ಟ್ ಆರು ನಾಲ್ಕು ಹತ್ತು, ಹತ್ತರ ಅರ್ಧ ಎಷ್ಟು? ಐದು. ಅದೇ ರೀತಿ ಇಲ್ಲಿ ಏಳು ಮತ್ತೆ ಹತ್ತು ಮತ್ತೆ ಎಂಟರ ನಡುಕೆ ಬರ್ತೈತಿ ಒಂಬತ್ತು, ಹನ್ನೆರಡು ಮತ್ತು ಹತ್ತರ ನಡುಕೆ ಬರ್ತದ ಹನ್ನೊಂದು, ಹದಿನಾಲ್ಕು ಮತ್ತು ಹನ್ನೆರಡರ ನಡುಕೆ ಬರ್ತೈತಿ ಹದಿಮೂರು. ಈ ರೀತಿ ನೀವು ಎಕ್ಸ್ ಅನ್ನ ಏನ್ ಮಾಡ್ಬೇಕು? ಫೈಂಡ್ ಔಟ್ ಮಾಡ್ಬೇಕಾ? ನೆಕ್ಸ್ಟ್ ಏನೈತೆ ಅಂದ್ರೆ ಎಫ್ ಇಂಟು ಎಕ್ಸ್. ಇದು ಎಕ್ಸ್ ಸಿಕ್ತಾ? ಎಕ್ಸ್ ಹೆಂಗ್ ಸಿಕ್ತು? ಇದರ ಮಧ್ಯ ಬಿಂದು, ಇದರ ಮಧ್ಯ ಬಿಂದುನೇ ಎಕ್ಸ್. ಈ ಎಕ್ಸ್ ಅನ್ನ ಯಾರಿಗೆ ಮಲ್ಟಿಪ್ಲೈ ಮಾಡ್ಬೇಕು? ಎಫ್ ಗೆ ಮಲ್ಟಿಪ್ಲೈ ಮಾಡ್ಬೇಕು. ಅವಾಗ ನಿಮ್ಗೆ ಏನ್ ಸಿಗುತ್ತೆ? ಎಫ್ ಇಂಟು ಎಕ್ಸ್ ಸಿಗುತ್ತೆ. ಎಫ್ ಇಂಟು ಎಕ್ಸ್ ಎದಕ್ ಬೇಕು? ಇಲ್ಲೇ ಫಾರ್ಮುಲಾದಾಗ ಸಿಗ್ಮಾ ಎಫ್ ಎಕ್ಸ್ ಐತಲ್ಲ, ಅದಕ್ಕೆ ನಾವು ಎಫ್ ಎಕ್ಸ್ ಅನ್ನ ಕಂಡುಹಿಡಿತೀವಿ. ಏನಾಗುತ್ತಪ್ಪ ಎಫ್ ಇಂಟು ಎಕ್ಸ್? ಒಂದ ಒಂದೇ ಒಂದು, ಎರಡು ಮೂರ್ಲೆ ಆರು, ಐದು ಒಂದೇ ಐದು, ಏಳು ಐದೇ ಒಂಬತ್ತಾರ್ಲೆ ಐವತ್ತ, ಹನ್ನೊಂದು ಎರಡೇ ಇಪ್ಪತ್ತೆರಡು, ಹದಿಮೂರು ಮೂರ್ಲೆ ಎಷ್ಟು? ಮೂವತ್ತ ಒಂಬತ್ತು. ಈ ರೀತಿ ನಿಮ್ಗೆ ಏನಾತಂದ್ರ ಎಫ್ ಎಕ್ಸ್ ಸಿಗ್ತದೆ. ಈಗ ನೀವೇ ಮಾಡ್ಬೇಕಂದ್ರೆ ಎಫ್ ಎಕ್ಸ್ ಅನ್ನ ಸಮ್ ಮಾಡ್ಬೇಕು. ಅವಾಗ ನಿಮ್ಗೆ ಏನಾಗ್ತದೆ? ಸಿಗ್ಮಾ ಎಫ್ ಎಕ್ಸ್ ಸಿಗುತ್ತೆ. ಇದರ ಆನ್ಸರ್ ನೀವು ಸಮ್ ಮಾಡಿರಿ, ಒನ್ನೂರ
ನೂರ ಎಪ್ಪತ್ತೆರಡು. ಎಪ್ಪತ್ತೆರಡು.
ಚೆಕ್ ಮಾಡ್ರಿ, ಕರೆಕ್ಟ್ ಚೆಕ್ ಮಾಡ್ರಿ. ಆನ್ಸರ್ ಎಷ್ಟು ಬರ್ತಂದ್ರೆ ಒನ್ನೂರ ಎಪ್ಪತ್ತೆರಡು ಅಪ್ಪ ಅರವತ್ತೆರಡು ಒಂದೂರ ಅರವತ್ತೆರಡು ಆನ್ಸರ್ ಬರ್ತೈತೆ. ಒಂದೂರ ಅರವತ್ತೆರಡು ಆನ್ಸರ್ ಬಂತಂದ್ರೆ X bar is equal to sigma F X ಎಷ್ಟು? ಒಂದೂರ ಅರವತ್ತೆರಡು ಸಿಗ್ಮಾ ಎಫ್ ಎಷ್ಟು ಹೇಳ್ರಿಪ್ಪ? ಇಪ್ಪತ್ತು.
ಇಪ್ಪತ್ತು.
ಹಂಗಾರೆ ಇದು ನೂರ ಅರವತ್ತೆರಡು, ಇದು ಡಿವೈಡೆಡ್ ಬೈ ಇಪ್ಪತ್ತು. ಕ್ಯಾನ್ಸಲೇಷನ್ ಮಾಡ್ರಿ ಏನಾಗುತ್ತೆ ನೋಡ್ರಿ, ಎರಡು ಹತ್ತಲೇ ಇಪ್ಪತ್ತು, ಎರಡು ಎಂಟನೇ ಹದಿನಾರು, ಎರಡು ಒಂದೇ ಎರಡು. X bar is equal to ಎಂಬತ್ತೊಂದು ಡಿವೈಡೆಡ್ ಬೈ ಹತ್ತು. X bar is equal to ಎಂಬತ್ತೊಂದು ಡಿವೈಡೆಡ್ ಬೈ ಹತ್ತು ಅಂದ್ರೆ ಒಂದು ಪೂಜೆ ಒಂದು ಸ್ಥಾನದ ಬಿಂದು ಕೊಟ್ರೆ ಎಂಟು ಪಾಯಿಂಟ್ ಒಂದು. ಇದು ಫೈನಲ್ ಆನ್ಸರ್. ಯಾವ ವಿಧಾನದಿಂದ ಕಂಡುಹಿಡಿದ್ವಿ? ನೇರ ವಿಧಾನ.
ನೇರ ವಿಧಾನ.
ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನೈತೆ ಅಂದ್ರೆ ವರ್ಗಾಂತರ ಈ ರೀತಿ ಕೊಟ್ಟಂತ, ಅದರ ಮುಂದೆ ಎಫ್ ಮತ್ತೆ ಅದ್ರ ನೆಕ್ಸ್ಟ್ ಕಾಲಮ್ ಏನೈತೆ ಹೇಳ್ರಿ? ಎಕ್ಸ್. ಎಕ್ಸ್ ಅಂದ್ರೆ ಮಧ್ಯ ಬಿಂದು. ಇದು ನೀವು ಕಂಡುಹಿಡಿಬೇಕು. ಯಾವ ರೀತಿ? ಐದ್ನೂರು ಮತ್ತು ಐದ್ನೂರ ಇಪ್ಪತ್ತರ ನಡುಕೆ ಏನ್ ಬರ್ತದೆ ಹೇಳ್ರಿ? ಐದ್ನೂರ ಹತ್ತು. ಮತ್ತೆ ಐದ್ನೂರ ಇಪ್ಪತ್ತು ಮತ್ತು ಐದ್ನೂರ ನಲವತ್ತರ ನಡುಕೆ ಏನ್ ಬರ್ತದೆ ಹೇಳ್ರಿ? ಐದ್ನೂರ ಮೂವತ್ತು. ಇಲ್ಲಿಪ್ಪ ಐದ್ನೂರ ಐವತ್ತು.
ಐನೂರ ಐವತ್ತು.
ಅರವತ್ತು ಮತ್ತು ಎಂಬತ್ತರ ನಡುಕ ಐದ್ನೂರ ಎಪ್ಪತ್ತು.
ಐನೂರ
ಐದ್ನೂರ ಎಂಬತ್ತು ಮತ್ತು ಆರ್ನೂರ ನಡುಕೆ ಬರ್ತದೆ ಐದ್ನೂರ ತೊಂಬತ್ತು. ಇದೇನ್ ಹೇಳಿದ್ರೆ ಎಕ್ಸ್. ಎಕ್ಸ್ ಸಿಕ್ಕ ಮೇಲೆ ನೀವೇನ್ ಮಾಡ್ಬೇಕಂದ್ರೆ ಎಫ್ ಇಂಟು ಎಕ್ಸ್ ಮಲ್ಟಿಪ್ಲೈ ಮಾಡ್ಬೇಕು. ಹನ್ನೆರಡು ಇಂಟು ಐದ್ನೂರ ಹತ್ತು, ಹದಿನಾಲ್ಕು ಇಂಟು ಐದ್ನೂರ ಮೂವತ್ತು, ಎಂಟು ಇಂಟು ಐದ್ನೂರ ಐವತ್ತು, ಆರು ಇಂಟು ಐದ್ನೂರ ಎಪ್ಪತ್ತು, ಹತ್ತು ಇಂಟು ಐದ್ನೂರ ತೊಂಬತ್ತು. ಇದೆಷ್ಟು ಬರ್ತದೆ ನೋಡ್ರಿ? ಐದು ಸಾವಿರದ ಒಂಬೈನೂರು. ಯಾಕೆ ಐದ್ನೂರ ತೊಂಬತ್ತು ಹತ್ತು ಎಷ್ಟು? ಐದು ಸಾವಿರದ ಒಂಬೈನೂರು.
ಒಂಬೈನೂರು.
ಉಳ್ಕಿದ್ದಷ್ಟು ನೀವು ಮಲ್ಟಿಪ್ಲೈ ಮಾಡಿ, ಮಲ್ಟಿಪ್ಲೈ ಮಾಡೋಣ, ಚೆಕ್ ಮಾಡಿ, ಮಲ್ಟಿಪ್ಲೈ ಮಾಡಿ ಆನ್ಸರ್ ಹಚ್ಚಿ ನೋಡ್ರಪ್ಪ. ಹನ್ನೆರಡು ಇಂಟು ಐದ್ನೂರ ಹತ್ತು ಎಷ್ಟು ನೋಡ್ರಿ? ಆರ್ ಸಾವಿರದ ಒಂದೂರ ಇಪ್ಪತ್ತು. ಗುಣಲಬ್ಧ ಗುಣ್ಸಾಕ್ ಬರ್ತಿಲ್ಲ ಇನ್ನು. ನೆಕ್ಸ್ಟ್ ಹದಿನಾಲ್ಕು ಇಂಟು ಐದ್ನೂರ ಮೂವತ್ತು ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತು. ಐದ್ನೂರ ಐವತ್ತು ಇಂಟು ಎಂಟು ಎಷ್ಟು ನೋಡ್ರಿ? ನಾಲ್ಕು ಸಾವಿರದ ನಾಲ್ಕುನೂರು. ಐದ್ನೂರ ಎಪ್ಪತ್ತು ಇಂಟು ಆರು ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತು. ಐದ್ನೂರ ತೊಂಬತ್ತು ಇಂಟು ಹತ್ತು ಎಷ್ಟು? ಐದು ಸಾವಿರದ ಒಂಬೈನೂರು. ಇದು ಎಫ್ ಎಕ್ಸ್. ಇದು ಈ ಎಫ್ ಎಕ್ಸ್ ಕಾಲಮ್ ಅನ್ನು ಅಷ್ಟು ನೀವು ಸಮ್ ಮಾಡ್ರಿ. ಆರ್ ಸಾವಿರ ಚಿಲ್ಲರ್, ಏಳು ಸಾವಿರ, ನಾಲ್ಕು ಸಾವಿರ, ಮೂರು ಸಾವಿರ, ಒಂಬತ್ತು ಸಾವಿರ ಎಲ್ಲಾರು ಸಮ್ ಮಾಡಿದ್ರೆ ನಿಮ್ಗೆ ಆನ್ಸರ್ ಎಷ್ಟು ಸಿಗ್ತಂದ್ರೆ ಇಪ್ಪತ್ತೇಳು ಸಾವಿರದ ಎರಡ್ನೂರ ಅರವತ್ತು. ಮತ್ತ ಸಿಗ್ಮಾ ಎಫ್ ಕ್ವಶನ್ ಒಳಗೂ ಕೊಟ್ಟಾನ ಐವತ್ತು ನೌಕರರು ಅದಾರ ಅಂತೇಳಿ. ಐವತ್ತು ನೌಕರರು ಅದಾರ ಅಂದ್ರೆ ನೀವು ಸಮ್ ಮಾಡಿದ್ರೆ ಐವತ್ತು ಬರ್ತದೆ. ಮತ್ತೆ ಅದು ಅಲ್ಲಿ ಕ್ವಶನ್ ನಾಗು ಎಷ್ಟು ನೌಕರರು ಅದಾರ? ಐವತ್ತು ನೌಕರರು ಅದಾರ. ಇದು ಸಿಗ್ಮಾ ಎಫ್, ಇದು ಸಿಗ್ಮಾ ಎಫ್ ಎಕ್ಸ್. ಸರಾಸರಿ ಕಂಡುಹಿಡಿಯುವಂತ ಸೂತ್ರ ಏನು ನೋಡ್ರಿ? Sigma F X divided by sigma F ಅಲ್ಲ ಇದು. ಅವಾಗ X bar is equal to ಎಷ್ಟು ಹೇಳ್ತಾರೆ ಆನ್ಸರ್? ಇಪ್ಪತ್ತೇಳು ಸಾವಿರದ ಎರಡ್ನೂರ ಅರವತ್ತು ಡಿವೈಡೆಡ್ ಬೈ ಎಷ್ಟು ಇದು? ಐವತ್ತು. ಜೀರೋ ಜೀರೋ ಏನಾಗುತ್ತೆ? ಜೀರೋ ಜೀರೋ ಕ್ಯಾನ್ಸಲ್ ಆಗುತ್ತಾ? ಈಗ ಐದರಲ್ಲೇ ಭಾಗಿಸ್ಬೇಕನ್ನ ಯಾವ ರೀತಿಪ್ಪ? ಐದೊಂದೇ ಐದು, ಐದೈದೇ ಇಪ್ಪತ್ತೈದು. ಎಷ್ಟು ಉಳಿತು? ಎರಡು. ಐದು ನಾಲ್ಕಲ್ಲೇ ಇಪ್ಪತ್ತು, ಎರಡು ಉಳಿತು. ಐದೈದೇ ಇಪ್ಪತ್ತೈದು, ಒಂದು ಉಳಿತು. ಪಾಯಿಂಟ್ ಕೊಟ್ಟು ಜೀರೋ ಉಳಿಸ್ಕೊಂಡ್ರೆ ಹತ್ತು ಆತು, ಐದೇಳೆ ಹತ್ತು. X bar is equal to ಐದ್ನೂರ ನಲವತ್ತೈದು ಪಾಯಿಂಟ್ ಎರಡು. ಇದು ಸರಾಸರಿ.
ಚೆಕ್ ಮಾಡ್ರಿ ಆನ್ಸರ್. ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಏನಿದೆ ಅಂದ್ರಪ್ಪ, ದತ್ತ ಮಾಹಿತಿ, ಈ ಮಾಹಿತಿಯ ಸರಾಸರಿನ ನಮ್ಗೆ ಏನ್ ಮಾಡೋದು, ಆಲ್ರೆಡಿ ಗಿವನ್ ಐತಿ, ಸರಾಸರಿ ಕೊಟ್ಟ. ಸರಾಸರಿ ಕೊಟ್ಟ ಮೇಲೆ ಇದು ವರ್ಗಾಂತರ ಹನ್ನೊಂದರಿಂದ ಹದಿಮೂರು, ಹದಿಮೂರಿಂದ ಹದಿನೈದು ಅಂತೇಳಿ ಇಪ್ಪತ್ಮೂರರಿಂದ ಇಪ್ಪತ್ತೈದರ ತನಕ ವರ್ಗಾಂತರ ಐತೆ ಅಥವಾ ರೇಂಜ್. ಮತ್ತು ಆವೃತ್ತಿ ಕೊಡ್ತಾನ, ಬಟ್ ಆವೃತ್ತಿ ಒಳಗ ಒಂದು ಬೆಲೆ ನಮಗೆ ಕೊಟ್ಟಿಲ್ಲ ಎಫ್ ಅಂತ ಹೇಳಿ. ಈ ಎಫ್ ನ ಬೆಲೆನ ನಾವೇನ್ ಮಾಡ್ಬೇಕು, ಕಂಡುಹಿಡಿಬೇಕು. ಏನು ಕೊಟ್ಟಾಗ ಆಲ್ರೆಡಿ ಸರಾಸರಿನ ಬೆಲೆ ಕೊಟ್ಟಾಗ ಎಷ್ಟು ಅಂತ ಹದಿನೆಂಟು. ಮೊದಲನೇ ಲೆಕ್ಕ ಎರಡನೇ ಲೆಕ್ಕದಲ್ಲಿ ಸರಾಸರಿಯನ್ನ ಕಂಡುಹಿಡಿದಿದ್ರಿ. ಇಲ್ಲಿ ಸರಾಸರಿನ ಕೊಟ್ಟಾನ, ಬಟ್ ಆವೃತ್ತಿಯಲ್ಲಿ ಒಂದು ಬಿಟ್ಟು ಹೋದ ಭಾಗ, that is ಈ ಎಫ್ ನ ಬೆಲೆಯನ್ನ ನಾವೇ ಮಾಡ್ಬೇಕು, ಕಂಡುಹಿಡಿಬೇಕು. ಬಟ್ ಏನು ಅಷ್ಟೇನ್ ಡಿಫ್ರೆಂಟ್ ಇಲ್ಲ, ಸೇಮ್ ಮೆಥಡ್. ನೇರ ವಿಧಾನದಾಗ ನಾವು ಹಳೆ ಮೆಥಡ್ ಏನ್ ಯೂಸ್ ಮಾಡಿರಲ್ಲ ಅದೇ ಮೆಥಡ್ ಯೂಸ್ ಮಾಡ್ಬೇಕು. ಈಗ ನೀವು ಎಕ್ಸ್ ಅಂದ್ರೆ ಯಾವ ಫೈಂಡ್ ಔಟ್ ಮಾಡ್ತೀರಿ? ಅದು ಮಿಡ್ ಮಿಡ್ ವ್ಯಾಲ್ಯೂ ಅಲ್ಲ ಇದು, ಮಧ್ಯ ಬಿಂದು. ಹನ್ನೊಂದು ಮತ್ತು ಹದಿಮೂರು ನಡುವೆ ಏನ್ ಬರ್ತದೆ ನೋಡ್ರಿ? ಹನ್ನೆರಡು. ಇಲ್ಲೇ ಹದಿನಾಲ್ಕು, ಹದಿನಾರು ಮತ್ತೆ ಹದಿನೆಂಟು ಅಲ್ಲಪ್ಪ. ಹತ್ತೊಂಬತ್ತು ಇಪ್ಪತ್ತೊಂದರ ನಡುವೆ ಇಪ್ಪತ್ತು, ಮತ್ತೆ ಇಪ್ಪತ್ತೊಂದು ಇಪ್ಪತ್ಮೂರು ನಡುವೆ ಇಪ್ಪತ್ತೆರಡು, ಇಪ್ಪತ್ತೈದು ಇಪ್ಪತ್ಮೂರು ನಡುವೆ ಇಪ್ಪತ್ನಾಲ್ಕು. ನಿಮ್ಗೆ ಎಕ್ಸ್ ವ್ಯಾಲ್ಯೂ ಸಿಕ್ತಾ? ನೆಕ್ಸ್ಟ್ ಏನ್ ಮಾಡ್ಬೇಕು? ಆ ಎಫ್ ಅನ್ನ ಯಾರಿಗೆ ಮಲ್ಟಿಪ್ಲೈ ಮಾಡ್ಬೇಕು? ಎಕ್ಸ್. ಇವು ಹನ್ನೆರಡು ಒಳ್ಳೆ ಹದಿನಾಲ್ಕು ಹದಿನಾಲ್ಕು ಆರ್ಲೆ ಹದಿನಾರು ಒಂಬತ್ತಲೆ ಯಾವ್ಯಾವ ಅದ ನೋಡಿ ವ್ಯಾಲ್ಯೂಸ್ ಗಳನ್ನ ಮಲ್ಟಿಪ್ಲೈ ಮಾಡಿ ಅವ್ನು ಬರೀರಿ. ಕೇಳಿ ಮಲ್ಟಿಪ್ಲೈ ಮಾಡಿ ನೋಡ್ರಪ್ಪ. ಹನ್ನೆರಡು ಏಳು ಎಷ್ಟು? ಎಂಬತ್ನಾಲ್ಕು. ಹದಿನಾಲ್ಕು ಆರ್ಲೆ ಎಂಬತ್ನಾಲ್ಕು, ಹದಿನಾರು ಒಂಬತ್ತಲೆ ನೂರ ನಲವತ್ನಾಲ್ಕು. ನೆಕ್ಸ್ಟ್ ಹದಿನೆಂಟು ಹದಿಮೂರ್ಲೆ ಎರಡು ನೂರ ಮೂವತ್ನಾಲ್ಕು. ಇಪ್ಪತ್ತು ಇಂಟು ಎಫ್ ಎಷ್ಟು ಆಗುತ್ತೆ ನೋಡ್ರಿ? ಇಪ್ಪತ್ತು ಎಫ್. ಇಪ್ಪತ್ತೆರಡಲೆ ನೂರ ಹತ್ತು, ಇಪ್ಪತ್ನಾಲ್ಕು ನಾಲ್ಕಲ್ಲಿ ಎಷ್ಟು? ತೊಂಬತ್ತಾರು. ಈಗ ನೀವೇನ್ ಮಾಡ್ಬೇಕಂದ್ರ ಎಫ್ ಸಿಕ್ಕತ್ತಲ್ಲ, ಈ F sigma F find out ಮಾಡ್ಬೇಕು. ಒಟ್ಟು ಈ ಎಫ್ ನ ಬೆಲೆಗಳನ್ನು ಕೂಡಿಸ್ಬೇಕು. ಯಾರನ್ನ ಬಿಟ್ಟು? ಈ ಎಫ್ ಅನ್ನ ಬಿಟ್ಟು ಲಾಸ್ಟ್ ಎಫ್ ಅನ್ನ ಆಡ್ ಮಾಡೋದು. ಈಗ ಏನಾಗುತ್ತೆ ಹೇಳ್ರಪ್ಪ? ಆರು ಏಳು ಹದಿಮೂರು, ಹದಿಮೂರು ಪ್ಲಸ್ ಒಂಬತ್ತು ಇಪ್ಪತ್ತೆರಡು, ಇಪ್ಪತ್ತೆರಡು ಮೂವತ್ತೆರಡು ಮೂವತ್ತೈದು, ಮೂವತ್ತೈದು ಐದು ಎಷ್ಟು? ನಲವತ್ತು, ನಲವತ್ನಾಲ್ಕು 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 ಮತ್ತೆ ಒಂದು ಎಫ್ ಬಿಟ್ಟಿದ್ರಲ್ಲ, ಏನಾಗುತ್ತೆ ಹೇಳಿದ್ರೆ ನಲವತ್ನಾಲ್ಕು ಪ್ಲಸ್ ಎಫ್. ಇದು ಯಾರ ಬೆಲೆ ಇದೆ? ನಲವತ್ನಾಲ್ಕು ಪ್ಲಸ್ ಎಫ್ ಎಫ್ ಎಂಬುದು ಸಿಗ್ಮಾ ಎಫ್ ಬೆಲೆ ಇದೆ. ಅದೇ ರೀತಿ ನೀವೇನ್ ಮಾಡ್ಬೇಕಂದ್ರೆ ಈ ಸಿಗ್ಮಾ ಎಫ್ ಎಕ್ಸ್ ಅಂದ್ರೆ ಎಫ್ ಎಕ್ಸ್ ಅನ್ನು ಅಷ್ಟು ಸಮ್ ಮಾಡ್ಬೇಕು ನೀವು. ಎಂಬತ್ನಾಲ್ಕು ಎಂಬತ್ನಾಲ್ಕು ನೂರ ನಲವತ್ನಾಲ್ಕು ಎರಡ್ನೂರ ಮೂವತ್ನಾಲ್ಕು ನೂರ ಹತ್ತು ತೊಂಬತ್ತಾರು ಎಲ್ಲರನ್ನೂ ಕೂಡಿಸಿ ಅದಕ್ಕೆ ಎಷ್ಟು ಮತ್ತೆ ಎಕ್ಸ್ಟ್ರಾ ಏನ್ ಆಡ್ ಮಾಡ್ಬೇಕು? ಪ್ಲಸ್ ಟ್ವೆಂಟಿ ಎಫ್ ಅಂತ ಆಡ್ ಮಾಡ್ಬೇಕು. ಸಮ್ ಎಷ್ಟು ಬರ್ತದೆ ನೋಡ್ರಿ, ಆಡ್ ಮಾಡ್ರಿ ಎಷ್ಟು? ಸಿಗ್ಮಾ ಎಫ್ ಎಕ್ಸ್ ಅನ್ನ ಆಡ್ ಮಾಡಿದ್ರೆ ಏಳು ನೂರ ಐವತ್ತೆರಡು. ಸಮ್ ಎಷ್ಟು ಬರ್ತೇಳ್ರಿ? ಏಳ್ನೂರ ಐವತ್ತೆರಡು. ಎಕ್ಸ್ಟ್ರಾ ಏನ್ ಮಾಡ್ ಆಡ್ ಮಾಡ್ಬೇಕು ಹೇಳ್ರಿ? ಪ್ಲಸ್ ಟ್ವೆಂಟಿ ಎಫ್, ಏಳ್ನೂರ ಐವತ್ತೆರಡು ಪ್ಲಸ್ ಟ್ವೆಂಟಿ ಎಫ್. ಈಗ ನಿಮಗೆ ಸಿಗ್ಮಾ ಎಫ್ ಎಕ್ಸ್ ಸಿಕ್ತು, ಸಿಗ್ಮಾ ಎಫ್ ಸಿಕ್ತು, ಫಾರ್ಮುಲಾದಾಗ ಹಾಕಿದ್ರೆ ಮುಗೀತು, ನಿಮ್ಗೆ ಎಫ್ ವ್ಯಾಲ್ಯೂ ಏನಾಗುತ್ತೆ ಸಿಗುತ್ತೆ. ಫಾರ್ಮುಲಾ ಏನ್ರಿ? X bar is equal to sigma F X divided by sigma F. X bar ಬೆಲೆ ಆಲ್ರೆಡಿ ಗೊತ್ತೈತೆ ಎಷ್ಟು ಅಂತ?
ಹದಿನೆಂಟು. ಹದಿನೆಂಟು is equal to sigma F X ಬೆಲೆ ಎಷ್ಟು ಹೇಳ್ರಿ? ಏಳ್ನೂರ ಐವತ್ತೆರಡು ಪ್ಲಸ್ ಇಪ್ಪತ್ತು ಎಫ್. ಇದು ಸಿಗ್ಮಾ ಎಫ್ ಎಕ್ಸ್ ಬೆಲೆ ಏಳ್ನೂರ ಐವತ್ತೆರಡು ಪ್ಲಸ್ ಇಪ್ಪತ್ತು F divided by sigma F ನ ಬೆಲೆ ಎಷ್ಟು ಹೇಳ್ರಿ? ನಲವತ್ನಾಲ್ಕು ಪ್ಲಸ್ ಎಫ್. ಇದು ನಲವತ್ನಾಲ್ಕು ಪ್ಲಸ್ ಎಫ್ ಕೆಳಗಿರುವುದು, ಇದು ಏಳ್ನೂರ ಐವತ್ತೆರಡು ಪ್ಲಸ್ ಇಪ್ಪತ್ತು ಎಫ್. ನೆಕ್ಸ್ಟ್ ನೀವೇನ್ ಮಾಡ್ಬೇಕಂದ್ರೆ, ಈಗ ನಿಮ್ಗೆ ಎಫ್ ನ ಬೆಲೆ ಕಂಡುಹಿಡಿಬೇಕಂದ್ರೆ ಈ ಟೋಟಲ್ ವ್ಯಾಲ್ಯೂ ಅನ್ನು ನೀವು ಈ ಇವ್ ಕಡೆ ಕಳಿಸ್ಬೇಕು, ಹದಿನೆಂಟು ಕಡೆ. ಅವಾಗ ಏನಾಗ್ತದೆ? ಹದಿನೆಂಟು ಇಂಟು ನಲವತ್ನಾಲ್ಕು ಪ್ಲಸ್ ಎಫ್, ಹದಿನೆಂಟು ಇಂಟು ಏನು ನಲವತ್ನಾಲ್ಕು ಪ್ಲಸ್ ಎಫ್. ಆ ಕಡೆ ಏನಾಗ್ತದೆ? ಆರ್ ಎಚ್ ಎಸ್ ಕಡೆ ಏಳ್ನೂರ ಐವತ್ತೆರಡು ಪ್ಲಸ್ ಇಪ್ಪತ್ತು ಎಫ್. ಹೀಗೆ ಮಾಡ್ಬೇಕಂದ್ರೆ ಹದಿನೆಂಟನ್ನ ನಲವತ್ನಾಲ್ಕಕ್ಕೆ ಗುಣಿಸ್ಬೇಕು, ಹದಿನೆಂಟನ್ನ ಎಫ್ ಗುಣಿಸ್ಬೇಕು. ಅವಾಗ ಏನಾಗುತ್ತಂದ್ರೆ ಹದಿನೆಂಟು ಇಂಟು ಎಷ್ಟು? ನಲವತ್ನಾಲ್ಕು. ಆನ್ಸರ್ ಎಷ್ಟು ಬರ್ತಂದ್ರೆ ಏಳ್ನೂರ ತೊಂಬತ್ತೆರಡು. ಹದಿನ ಹದಿನೆಂಟು ಇಂಟು ನಲವತ್ನಾಲ್ಕು ಅಂದ್ರೆ ಏಳ್ನೂರ ತೊಂಬತ್ತೆರಡು ಪ್ಲಸ್ ಹದಿನೆಂಟು ಇಂಟು ಎಫ್ ಎಷ್ಟು? ಹದಿನೆಂಟು ಎಫ್ is equal to ಅದನ್ನ ಹೆಂಗೆ ತಗೋಬರಿ? ಏಳ್ನೂರ ಐವತ್ತೆರಡು ಪ್ಲಸ್ ಇಪ್ಪತ್ತು ಎಫ್. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಎಫ್ ಎಫ್ ಅನ್ನ ಒಂದ್ ಕಡೆ ಬರ್ಕೋಬೇಕು. ಎಫ್ ಎಫ್ ಅನ್ನ ಒಂದ್ ಕಡೆ ಬರ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಆ ಆನ್ಸರ್ ಸಿಗುತ್ತೆ. ನಾ ಏನ್ ಮಾಡ್ತೇನೆ ಅಂದ್ರಪ್ಪ, ಏಳ್ನೂರ ತೊಂಬತ್ತೆರಡು ಇಲ್ಲಿ ಆ ಕಡೆ ಇರುವಂತ ಏಳ್ನೂರ ಐವತ್ತೆರಡು ಈ ಕಡೆ ತುಂಬ, ಅವಾಗ ಏನಾಗ್ತದೆ? ಮೈನಸ್ ಏಳ್ನೂರ ಐವತ್ತೆರಡು. ಆ ಕಡೆ ಇಪ್ಪತ್ತು ಎಫ್ ಹಂಗೈತ, ಅದು ಪ್ಲಸ್ ಹದಿನೆಂಟು ಎಫ್ ಈ ಕಡೆ ಏನಾಗುತ್ತೆ? ಮೈನಸ್ ಹದಿನೆಂಟು ಎಫ್. ಎಫ್ ಎಫ್ ಒಂದ್ ಕಡೆ ಬರ್ಕೊಂಡೆ ನೋಡ್ಲಿ, ಪ್ಲಸ್ ಹದಿನೆಂಟು ಎಫ್ ಆ ಕಡೆ, ಮೈನಸ್ ಹದಿನೆಂಟು ಎಫ್ ಆ ಕಡೆ, ಇಪ್ಪತ್ತು ಎಫ್ ಹಂಗೈತಿ. ಇಲ್ಲಿ ಏಳ್ನೂರ ತೊಂಬತ್ತೆರಡು ಹಂಗೈತೆ, ಪ್ಲಸ್ ಏಳ್ನೂರ ಐವತ್ತೆರಡು ಈ ಕಡೆ ಬಂದು ಏನಾಗ್ತದೆ? ಮೈನಸ್ ಏಳ್ನೂರ ಐವತ್ತೆರಡು. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಏಳ್ನೂರ ತೊಂಬತ್ತೆರಡು ಮೈನಸ್ ಏಳ್ನೂರ ಎಷ್ಟು? ಐವತ್ತೆರಡು. ನಿಮ್ಗೆ ಆನ್ಸರ್ ಎಷ್ಟು ಬರ್ತಂದ್ರೆ ನಲ್ವತ್ತು. ನಲವತ್ತು is equal to ಇಪ್ಪತ್ತು ಎಫ್ ಒಳಗೆ ಹದಿನೆಂಟು ಎಫ್ ಕಳೆದಿ ಎರಡು ಎಫ್ ಅಲ್ಲ. ಈಗ ಜಸ್ಟ್ ಸಾಲ್ವ್ ಮಾಡ್ಬೇಕು. ನಲ್ವತ್ತು is equal to ಎರಡು ಎಫ್ ಅನ್ನ ಸಾಲ್ವ್ ಮಾಡ್ಬೇಕು. ಯಾವ ರೀತಿ? ಇಂಟು ಟು ಇದೇ ಮಾಡ್ಬೇಕು, ಡಿವೈಡೆಡ್ ಬೈ ಟು ಆಗುತ್ತೆ. ಅವಾಗ ಆನ್ಸರ್ ಎಷ್ಟು? ಎಫ್ is equal to ನಲವತ್ತು ಡಿವೈಡೆಡ್ ಬೈ ಎರಡು, ಎರಡು ಒಂದೇ ಎರಡು ಇಪ್ಪತ್ತು. F is equal to answer ಎಷ್ಟು? ಇಪ್ಪತ್ತು. ಆನ್ಸರ್ ಚೆಕ್ ಮಾಡ್ರಿ. ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಏನಿದೆ ಅಂದ್ರೆ, ಈ ರೀತಿ ಒಂದು ವರ್ಗಾಂತರವನ್ನು ಕೊಟ್ಟಾನ. ವರ್ಗಾಂತರ ಅರವತ್ತೈದರಿಂದ ಅರವತ್ತೆಂಟು, ಅರವತ್ತೆಂಟರಿಂದ ಎಪ್ಪತ್ತೊಂದು, ಎಪ್ಪತ್ತೊಂದರಿಂದ ಎಪ್ಪತ್ನಾಲ್ಕು, ಎಪ್ಪತ್ನಾಲ್ಕರಿಂದ ಎಪ್ಪತ್ತೇಳು, ಎಪ್ಪತ್ತೇಳರಿಂದ ಎಂಬತ್ತು, ಎಂಬತ್ತರಿಂದ ಎಂಬತ್ಮೂರು, ಎಂಬತ್ಮೂರಿಂದ ಎಂಬತ್ತಾರು. ಈ ರೀತಿ ವರ್ಗಾಂತರಗಳನ್ನು ಕೊಟ್ಟಾನ. ಮತ್ತೆ ಅದ್ರ ತಕ್ಕಂಗೆ ಅವುಗಳ ಎಫ್ನ ಬೆಲೆ ಕೊಟ್ಟಾನ, ಅಂದ್ರೆ ಆವೃತ್ತಿಗಳನ್ನು ಕೊಟ್ಟಾನ. ನಾವೇನ್ ಮಾಡ್ಬೇಕಂದ್ರೆ ಈ ವರ್ಗಾಂತರವನ್ನ ಬಳಸಿಕೊಂಡು ಈ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು. ನಾವೇನು ಕಂಡುಹಿಡಿದೇವೆ? ಆಲ್ರೆಡಿ ಕಂಡುಹಿಡಿದು ಬರ್ದೆ ನಾನು. ಯಾವ ರೀತಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಬೇಕು? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಟೂ ಮಾಡಬೇಕು. ಅರವತ್ತೈದಕ್ಕೆ ಅರವತ್ತೆಂಟು ಕೂಡಿಸು. ಅರವತ್ತೈದಕ್ಕೆ ಅರವತ್ತೆಂಟು ಕೂಡಿಸಿ ಬಂದ ಉತ್ತರಕ್ಕೆ ಡಿವೈಡೆಡ್ ಬೈ ಟೂ ಮಾಡೋ ಆನ್ಸರ್ ಎಷ್ಟು ಬರ್ತೈತಿ? ಅರವತ್ತಾರು ಪಾಯಿಂಟ್ ಐದು. ಯಾವ ರೀತಿಪ್ಪ?
ಅರವತ್ತೈದು ಪ್ಲಸ್ ಅರವತ್ತೆಂಟು ಡಿವೈಡೆಡ್ ಬೈ ಟೂ ಮಾಡ್ರಿ, ಎಷ್ಟಾಗುತ್ತೆ? ಅರವತ್ತು ಅರವತ್ತು ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ಮೂವತ್ತ್ಮೂರು ಆಗಲ್ಲ ಇದು? ನೂರ ಮೂವತ್ತ್ಮೂರು ಡಿವೈಡ್ ಬೈ ಟು ಆಗುತ್ತೆ. ನೂರ ಮೂವತ್ತ್ಮೂರು ಡಿವೈಡೆಡ್ ಬೈ ಟು ಅಂದ್ರೆ ಎಷ್ಟಾಗುತ್ತೆ? ಎರಡು ಒಂದೇ ಎರಡು, ಎರಡು ಆರ್ಲೆ ಹನ್ನೆರಡು, ಒಂದು ಉಳಿತು, ಎರಡು ಆರ್ಲೆ ಹನ್ನೆರಡು, ಒಂದು ಉಳಿತು, ಎರಡು ಇಲ್ಲಿ ಹತ್ತು. ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಟು ಮಾಡಿದ್ರೆ ಅರವತ್ತಾರು ಪಾಯಿಂಟ್ ಐದು ಬಂತು. ಇದು ಯಾರ ಬೆಲೆ? ಎಕ್ಸ್ನ ಬೆಲೆ. ಆ ಎಕ್ಸ್ನ ಬೆಲೆ ಸಿಕ್ಕ ಮೇಲೆ ಸೇಮ್ ಆಸ್ it is ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡ್ ಬೈ ಟು ಮಾಡಿದ್ರೆ ಅರವತ್ತೊಂಬತ್ತು ಪಾಯಿಂಟ್ ಐದು ಬರ್ತದೆ. ಯಾವ ರೀತಿ ಒಂದು ಪ್ಯಾಟರ್ನ್ ನೀವು ಫಾಲೋ ಮಾಡಬೇಕು. ಏನು ಪ್ಯಾಟರ್ನ್ ಫಾಲೋ ಮಾಡಬೇಕು? ಅರವತ್ತೈದು ಮತ್ತು ಅರವತ್ತೆಂಟರ ನಡುಕ ಅರವತ್ತಾರು ಪಾಯಿಂಟ್ ಐದು ಬರ್ತಂದ್ರೆ, ಯಾಕೆ ಅರವತ್ತೈದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಆಗ್ಬೇಕು. ಅರವತ್ತೈದರ ಮುಂದೆ ಯಾವ್ದೈತಿ? ಅರವತ್ತಾರು. ಅರವತ್ತೈದರ ಮುಂದೊಂದು ಅರವತ್ತಾರು ಪಾಯಿಂಟ್ ಐದು. ಹಂಗೆ ಅರವತ್ತೆಂಟರ ಮುಂದೊಂದು ಯಾವ್ದು?
ಅರವತ್ತೊಂಬತ್ತು
ಅರವತ್ತೊಂಬತ್ತು ಪಾಯಿಂಟ್ ಐದು. ಹಂಗೆ ಎಪ್ಪತ್ತೊಂದರ ಮುಂದೆ ಯಾವ್ದು? ಎಪ್ಪತ್ತೆರಡು ಪಾಯಿಂಟ್ ಐದು. ತಿಳಿತ ತಿಳಿಲ್ಲ? ಇಲ್ಲೊಂದು ಪ್ಯಾಟರ್ನ್ ಫಾಲೋ ಮಾಡಿಕೊಂಡು ಆ ಪ್ಯಾಟರ್ನ್ ಪ್ರಕಾರ ಅಷ್ಟು ಎಕ್ಸ್ ಬೆಲೆಗಳನ್ನು ಬರೀಬೇಕು. ಅದೇ ರೀತಿ ಎಪ್ಪತ್ನಾಲ್ಕು ಎಪ್ಪತ್ತೇಳನ್ನು ಆ್ಯಡ್ ಮಾಡಿ ಡಿವೈಡೆಡ್ ಬೈ ಟು ಮಾಡಿ ಎಪ್ಪತ್ತೈದು ಪಾಯಿಂಟ್ ಐದು ಬರ್ತದೆ. ಯಾಕೆ ಎಪ್ಪತ್ನಾಲ್ಕರ ಮುಂದಿನ ಸಂಖ್ಯೆ ಎಪ್ಪತ್ತೈದು ಪಾಯಿಂಟ್ ಫೈವ್ ಮುಂದೆ. ಹಾಗೆ ಎಂಬತ್ಮೂರು ಎಂಬತ್ತಾರು ಮಧ್ಯ ಬಿಂದು ಎಂಬತ್ನಾಲ್ಕು ಪಾಯಿಂಟ್ ಇದೆ. ಯಾಕೆ ಎಂಬತ್ಮೂರು ಮುಂದಿನ ಸಂಖ್ಯೆ ಎಂಬತ್ನಾಲ್ಕು ಮುಂದೆ ಪಾಯಿಂಟ್ ಫೈವ್ ಇರ್ತದೆ ಅಷ್ಟೇ. ಅರ್ಥ ಆಗುತ್ತಲ್ಲ? ಈ ರೀತಿ ಒಂದು ಪ್ಯಾಟರ್ನ್ ಫಾಲೋ ಮಾಡಿ ಎಕ್ಸ್ನ ಬೆಲೆಯನ್ನು ಬರೀಬೇಕು. ಈ ಎಕ್ಸ್ನ ಬೆಲೆ ಸಿಕ್ಕ ನಂತರ ಈ ಎಕ್ಸ್ನ ಬೆಲೆಯನ್ನು ನೀವು ಎಫ್ಗೆ ಮಲ್ಟಿಪ್ಲೈ ಮಾಡಬೇಕು. ಎಕ್ಸ್ನ ಬೆಲೆ ಯಾವ ರೀತಿ ಕಂಡುಹಿಡಿದ್ರೆ ಗೊತ್ತಾಗತ್ತಲ್ಲ? ಅದು ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡ್ ಬೈ ಟು ಮಾಡಿದ್ರೆ ನಿಮ್ಗೆ ಈ ಎಕ್ಸ್ನ ಬೆಲೆ ಸಿಗುತ್ತೆ. ಈ ಎಕ್ಸ್ನ ಬೆಲೆಗೆ ನೀವು ಎಫ್ ಅನ್ನು ಮಲ್ಟಿಪ್ಲೈ ಮಾಡಬೇಕು ಅಂದ್ರೆ ಎಫ್ ಇಂಟು ಎಕ್ಸ್ ಸಿಗುತ್ತೆ. ಎಫ್ ಇಂಟು ಎಕ್ಸ್ ಅರವತ್ತಾರು ಪಾಯಿಂಟ್ ಐದು ಇಂಟು ಎರಡು ಮಾಡಿದ್ರೆ ನೂರ ಮೂವತ್ತ್ಮೂರು, ಅರವತ್ತೊಂಬತ್ತು ಪಾಯಿಂಟ್ ಐದು ಇಂಟು ನಾಲ್ಕು ಮಾಡಿದ್ರೆ ಎರಡು ನೂರ ಎಪ್ಪತ್ತೆಂಟು. ನೀವು ಸ್ಟೆಪ್ ಬೈ ಸ್ಟೆಪ್ ಮ್ಯಾನುವಲ್ ಆಗಿ ಮಲ್ಟಿಪ್ಲೈ ಮಾಡ್ಬೋದು, ಅಥವಾ ನಿಮ್ಮ ಕಡೆ ಕ್ಯಾಲ್ಕುಲೇಟರ್ ಇದ್ರೂ ನೀವೇ ಮಾಡಬೇಕು. ಮಲ್ಟಿಪ್ಲೈ ಮಾಡಿದ್ರೆ you will get this answer. ಈ ಆನ್ಸರ್ ನಿಮ್ಗೆ ಸಿಗ್ತವೆ. ಆಮ್ಯಾಗ ಇವು ಅಷ್ಟು ಏನು ಎಫ್ ಎಕ್ಸ್ಗಳನ್ನು ಹೆಂಗ ಎಂಬತ್ತೊಂದು ಪಾಯಿಂಟ್ ಐದು ಇಂಟು ನಾಲ್ಕು ಮಾಡಿದ್ರೆ ಮುನ್ನೂರ ಇಪ್ಪತ್ತಾರು, ಎಂಬತ್ನಾಲ್ಕು ಪಾಯಿಂಟ್ ಐದು ಇಂಟು ಎರಡು ಮಾಡಿದ್ರೆ ನೂರ ಅರವತ್ತೊಂಬತ್ತು. ಮ್ಯಾನುವಲ್ ಮಲ್ಟಿಪ್ಲೈ ಮಾಡಕ್ ಬರ್ತಾನೆ. ಆ ಮಲ್ಟಿಪ್ಲೈ ಮಾಡಿದಂಥ ಒಟ್ಟು ಆನ್ಸರ್ಗಳನ್ನ ಎಫ್ ಎಕ್ಸ್ಗಳನ್ನ ಆ್ಯಡ್ ಮಾಡಿದ್ರೆ ಸಿಗ್ಮಾ ಎಫ್ ಎಕ್ಸ್ ಸಿಗುತ್ತೆ. That is ಎರಡು ಸಾವಿರದ ಎರಡು ನೂರ ಎಷ್ಟು ಎಪ್ಪತ್ತ ಏಳು. ಇದು ಸಿಗ್ಮಾ ಎಫ್ ಎಕ್ಸ್. ಮತ್ತು ಸಿಗ್ಮಾ ಎಫ್ ಅನ್ನು ಕೂಡಿದ್ರೆ ಆನ್ಸರ್ ಎಷ್ಟು ಕೂಡಿಸಿದ್ರೆ ಎಷ್ಟು ಬರ್ತದೆ? ಮೂವತ್ತು. ಫಾರ್ಮುಲಾ ಏನೈತಿ? ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯುವಂಥ formula sigma F X divide by sigma F. ಅವಾಗ X bar is equal to sigma F X ಎಷ್ಟು ಬರ್ತೈತಿ? ಎರಡು ಸಾವಿರದ ಎರಡು ನೂರ ಎಪ್ಪತ್ತೇಳು ಡಿವೈಡೆಡ್ ಬೈ ಎಷ್ಟು ಇದು?
ಮೂವತ್ತು.
ಮೂವತ್ತು. ಮೂರ ಹತ್ತಲೇ ಮೂವತ್ತು, ಮೂರೇಳೆ ಇಪ್ಪತ್ತೊಂದು, ಒಂದು ಉಳಿತು, ಮೂರೈದಲೇ ಹದಿನೈದು, ಎರಡು ಉಳಿತು, ಮೂರೊಂಬತ್ತಲೇ ಇಪ್ಪತ್ತೇಳು.
ಮೂರೈದು
X bar is equal to ಏಳ್ನೂರ ಐವತ್ತೊಂಬತ್ತು ಡಿವೈಡೆಡ್ ಬೈ ಎಷ್ಟು? ಹತ್ತೈತೆ. ಒಂದು ಪೂಜಿದ್ರೆ ಒಂದು ಸ್ಥಾನ ಅಂತ ಏನ್ ಮಾಡ್ಬೇಕು? ಬಿಂದು ಕೊಡ್ಬೇಕು. ಒಂದು ಸ್ಥಾನ ಅಂತ ಬಿಂದು ಕೊಟ್ರೆ ಎಷ್ಟು ಆಗುತ್ತೆ ಹೇಳ್ರಿ? X ಬಾರ್ is equal to ಎಪ್ಪತ್ತೈದು ಪಾಯಿಂಟ್ ಒಂಬತ್ತು.
ಎಪ್ಪತ್ತೈದು ಪಾಯಿಂಟ್ ಒಂಬತ್ತು. ಒಂಬತ್ತು.
ಆನ್ಸರ್ ಚೆಕ್ ಮಾಡಿ, ಕರೆಕ್ಟ್ ಐತೆ. ಐದನೇ ಪ್ರಶ್ನೆ, ಐದನೇ ಪ್ರಶ್ನೆಯಲ್ಲಿ ಈ ರೀತಿ ವರ್ಗಾಂತರವನ್ನು ಕೊಟ್ಟನ ಮತ್ತು ಆವೃತ್ತಿಯನ್ನು ಕೊಟ್ಟನ. ನೀವು ಎಕ್ಸ್ ಅನ್ನ ಕಂಡುಹಿಡಿಬೇಕು. ಎಕ್ಸ್ ಅಂದ್ರೆ ಮಧ್ಯಬಿಂದು. ಯಾರ ಮಧ್ಯಬಿಂದು? ಈ ವರ್ಗಾಂತರದ ಮಧ್ಯಬಿಂದು. ಐವತ್ತು ಮತ್ತು ಐವತ್ತೆರಡರ ಮಧ್ಯೆ ಏನ್ ಬರ್ತೈತೆ ಹೇಳ್ರಿ? ಐವತ್ತೊಂದು. ಇದು ಐವತ್ನಾಲ್ಕು, ಐವತ್ತಾರು, ಐವತ್ತೆಂಟು ನಡಕ ಐವತ್ತೇಳು, ಅರವತ್ತು, ಅರವತ್ಮೂರು. ಈಗ ಎಫ್ ಮತ್ತು ಎಕ್ಸ್ ಅನ್ನ ಮಲ್ಟಿಪ್ಲೈ ಮಾಡಬೇಕು. ಯಾವ ರೀತಿಪ್ಪ? ಹದಿನೈದು ಇಂಟು ಐವತ್ತೊಂದು ಎಷ್ಟು ಬರ್ತೈತಿ? ಏಳ್ನೂರ ಅರವತ್ತೈದು. ಅಷ್ಟು ಮಲ್ಟಿಪ್ಲೈ ಮಾಡ್ರಿ, ಮ್ಯಾನುವಲ್ ಮಲ್ಟಿಪ್ಲೈ ಮಾಡ್ರಿ. ನೋಡು, ಇವನು ಅಷ್ಟು ನಿಮ್ಗೆ ಮಲ್ಟಿಪ್ಲೈ ಮಾಡಿ ಬರ್ದಿದ್ದೈತಿ, ಡೈರೆಕ್ಟ್ ಆನ್ಸರ್ ಬರ್ಕೋರಿ. ಅರ್ಥ ಆಗತ್ತಲ್ಲ? ಟೈಮ್ ಸೇವ್ ಆಗುತ್ತೆ. ಅರವತ್ತ್ಮೂರು ಇಂಟು ಇಪ್ಪತ್ತೈದು ಇಷ್ಟು ಬರ್ತಾ, ಅರವತ್ತು ಇಂಟು ನೂರ ಹದಿನೈದು ಆರು ಸಾವಿರದ ಒಂಬೈನೂರು, ಎಲ್ಲಾರನ್ನೂ ಮಲ್ಟಿಪ್ಲೈ ಮಾಡೈತಿ. ಅದಾದ್ಮೇಲೆ ಏನು ಮಾಡೋಣ, ಅಷ್ಟು ಎಫ್ ಎಕ್ಸ್ಗಳನ್ನು ಆ್ಯಡ್ ಮಾಡಿ ನಂಗೆ ಸಿಗ್ಮಾ ಎಫ್ ಎಕ್ಸ್ ಸಿಕ್ಕೈತಿ. ಏಳ್ನೂರ ಅರವತ್ತೈದು, ಐದು ಸಾವಿರದ ಒಂಬೈನೂರ ನಲ್ವತ್ತು, ಏಳು ಸಾವಿರದ ಆರುನೂರ ತೊಂಬತ್ತೈದು, ಆರು ಸಾವಿರದ ಒಂಬೈನೂರು, ಹದಿನೈದು ನೂರ ಎಪ್ಪತ್ತೈದು ಎಲ್ಲರನ್ನೂ ಆ್ಯಡ್ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತಂದ್ರೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೈದು. ಒಂದು ಪ್ಯಾಟರ್ನ್ ಫಾಲೋ ಮಾಡ್ಬೇಕು ನೀವು. ಎಫ್ ಎಕ್ಸ್ ಆಮೇಲೆ ಎಫ್ ಎಕ್ಸ್ ಎಫ್ ಎಕ್ಸ್ ಅನ್ನೇ ಮಾಡ್ಬೇಕು, ಆ್ಯಡ್ ಮಾಡ್ಬೇಕು. ಮತ್ತು ಎಫ್ ಅನ್ನು ಆ್ಯಡ್ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತೇಳ್ರಿ? ನಾಲ್ಕುನೂರು ಬರ್ತೈತಿ. ಹಂಗಂದ್ರೆ ಸರಾಸರಿ ಸೂತ್ರ ಏನು? X bar is equal to sigma F X divided by sigma F. ಅವಾಗ X bar is equal to sigma F X ಎಷ್ಟು? ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೈದು ಡಿವೈಡೆಡ್ ಬೈ ನಾಲ್ಕುನೂರು. ಕರ್ತಾ ಹೊಡಿಬೇಕು. ಯಾವ ರೀತಿ ಕ್ಯಾನ್ಸಲೇಷನ್ ಮಾಡ್ಬೇಕು? ನಾಲ್ಕರಲ್ಲೇ ಕ್ಯಾನ್ಸಲೇಷನ್ ಮಾಡಿ. ನಾಲ್ಕು ಒಂದೇ, ನಾಲ್ಕು ಪೂಜೆ, ನಾಲ್ಕು ಪೂಜೆ, ನಾಲ್ಕು ನೂರ ನಾಲ್ಕು ನೂರ್ಲೆ ನಾಲ್ಕುನೂರು. ಮತ್ತು ಮ್ಯಾಗಲ್ದು ನಾಲ್ಕರಲ್ಲಿ ಕ್ಯಾನ್ಸಲ್ ಮಾಡ್ರಿ. ನಾಲ್ಕೈದ್ಲೆ ಇಪ್ಪತ್ತು, ಎಷ್ಟು ಉಳಿತು? ಎರಡು ಉಳಿತು. ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು ಹೋಗುತ್ತಲ್ಲ? ನಾಲ್ಕು ಏಳು ಎಷ್ಟು? ಇಪ್ಪತ್ತೆಂಟು. ಏಳು ಉಳಿಸ್ಕೊಂಡು ನಾಲ್ಕು ಒಂದೇ ನಾಲ್ಕು, ಏಳರಾಗ ನಾಲ್ಕು ಕಳೆದ್ರೆ ಎಷ್ಟು? ಮೂರು. ಮತ್ತು ನಾಲ್ಕು ಎಷ್ಟಲೇ ಮೂವತ್ತೆರಡು, ನಾಲ್ಕು ಎಂಟ್ಲೆ ಮೂವತ್ತೆರಡು, ಎಷ್ಟು ಉಳಿತು? ಮೂರು ಉಳಿತು. ಜೀರೋ ಉಳಿಸ್ಕೊಂಡು ನಾಲ್ಕು ಏಳು ಇಪ್ಪತ್ತೆಂಟು, ಮೂವತ್ತಾರು, ನಾಲ್ಕು ಏಳು ಇಪ್ಪತ್ತೆಂಟು. X bar is equal to ಐವತ್ ಐದು ಸಾವಿರದ ಏಳ್ನೂರ ಹದಿನೆಂಟು ಪಾಯಿಂಟ್ ಏಳು ಡಿವೈಡೆಡ್ ಬೈ ನೂರಲ್ಲ? ನೂರ ಅಂದ್ರೆ ಏನು? ಎಷ್ಟು ಪೂಜಿ? ನೂರ ಅಂದ್ರೆ ಎಷ್ಟು ಪೂಜಿ? ಎರಡು ಪೂಜಿ. ನೂರ ಅಂದ್ರೆ ಎರಡು ಪೂಜಿ. ಎರಡು ಪೂಜಿ ಅಂದ್ರೆ ಎರಡು ಸ್ಥಾನ ಅಂತ ಬಿಂದು ಕೊಡ್ಬೇಕು. ಏನಾಗ್ತದೆ? ಎಕ್ಸ್ ಬಾರ್ is equal to ಐವತ್ತೇಳು ಪಾಯಿಂಟ್ ಒಂದು ಎಂಟು ಏಳು. ಇದನ್ನು ರೌಂಡ್ ಆಫ್ ಮಾಡಿದ್ರೆ X bar is equal to ಐವತ್ತೇಳು ಪಾಯಿಂಟ್ ಒಂದು ಎಂಟು ಏಳು ಅಂದ್ರೆ ಏಳು ಐದಕ್ಕಿಂತ ಹೆಚ್ಚಿಗೆ ನೀನು ಅಂದ್ರೆ ಎಂಟು ಇದ್ದಿದ್ದೇ ಮಾಡ್ಬಿಡು, ಒಂಬತ್ತು. ರೌಂಡ್ ಆಫ್ ಮಾಡಕ್ ಬರ್ತದೆ ನಿಯರೆಸ್ಟ್. ಏಳು ಅಂದ್ರೆ ಐದಕ್ಕೆ ಹೆಚ್ಚಿಗೆ ಐತಿ, ಐದಕ್ಕೆ ಹೆಚ್ಚಿಗಿದ್ರೆ ಏಳನ್ನೇ ಮಾಡ್ಬೇಕು. ಇದು ಏಳು ಐದಕ್ಕೆ ಹೆಚ್ಚಿಗಿದ್ರೆ ಎಂಟನ್ನೇ ಮಾಡ್ಬೇಕು, ಒಂಬತ್ತು ಮಾಡಿ ಐವತ್ತೇಳು ಪಾಯಿಂಟ್ ಒಂದು ಒಂಬತ್ತು ಇದು ಆನ್ಸರ್. ಇದು ಇದು ಎಷ್ಟನೇ ಪ್ರಶ್ನೆ ಆನ್ಸರ್? ಇದು ಐದನೇ ಪ್ರಶ್ನೆ. ನೆಕ್ಸ್ಟ್ ಎಷ್ಟನೇ ಪ್ರಶ್ನೆ ಬಿಡಿಸೋಣ? ಆರನೇ ಪ್ರಶ್ನೆ ಬಿಡಿಸೋಣ. ಕರೆಕ್ಟ್ ಐತಲ್ಲ? ಆನ್ಸರ್ ಕರೆಕ್ಟ್ ಐತಿ, ಬರ್ಕೊಡಿ.
ಆರನೇ ಪ್ರಶ್ನೆ. ಆರನೇ ಪ್ರಶ್ನೆಯಲ್ಲಿ ಈ ರೀತಿ ವರ್ಗಾಂತರವನ್ನು ಕೊಟ್ಟಾನ. ನೂರಿಂದ ನೂರ ಐವತ್ತು, ನೂರ ಐವತ್ತರಿಂದ ಎರಡ್ನೂರು, ಎರಡ್ನೂರಿಂದ ಎರಡ್ನೂರ ಐವತ್ತು, ಎರಡ್ನೂರ ಐವತ್ತರಿಂದ ಮುನ್ನೂರು, ಮುನ್ನೂರಿಂದ ಮುನ್ನೂರ ಐವತ್ತು, ಈ ರೀತಿ ವರ್ಗಾಂತರಗಳನ್ನು ಕೊಟ್ಟಾನ. ಅದರ ತಕ್ಕಂಗ ಆವೃತ್ತಿ ಎಫ್ನ ಬೆಲೆಯನ್ನು ಕೊಟ್ಟಾನ, ಫ್ರೀಕ್ವೆನ್ಸಿ ಕೊಟ್ಟಾನ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಬೇಕು. That is mid point of range. ಈ ವರ್ಗಾಂತರದ ಮಧ್ಯಬಿಂದು ನೂರು ಮತ್ತು ನೂರ ಐವತ್ತರ ಮಧ್ಯಬಿಂದು ಯಾವ್ದು ಹೇಳ್ರಿ? ನೂರ ಇಪ್ಪತ್ತೈದು. ಗೊತ್ತಾಗುತ್ತಲ್ಲ? ನೂರು ಮತ್ತು ನೂರ ಐವತ್ತರ ನಡುವೆ ನೂರ ಇಪ್ಪತ್ತೈದು ಬರ್ತದೆ. ನೂರ ಐವತ್ತು ಮತ್ತು ಎರಡ್ನೂರ ನಡುವೆ ಏನ್ ಬರ್ತದೆ? ಒಂದೂರ ಎಪ್ಪತ್ತೈದು. ಎರಡ್ನೂರು ಮತ್ತು ಎರಡ್ನೂರ ಐವತ್ತರ ನಡುವೆ ಎರಡು ನೂರ ಇಪ್ಪತ್ತೈದು. ಗೊತ್ತಾಗುತ್ತಲ್ಲ? ಇದನ್ನೇನು ಲೆಕ್ಕ ಮಾಡುವಂತ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಹೇಳ್ಬೋದು. ಮತ್ತೆ ಎರಡ್ನೂರ ಐವತ್ತು ಮತ್ತು ಮುನ್ನೂರ ನಡುಕ ಎರಡು ನೂರ ಎಪ್ಪತ್ತೈದು, ಮುನ್ನೂರು ಮತ್ತು ಮುನ್ನೂರ ಐವತ್ತು ನಡುಕ ಮುನ್ನೂರ ಇಪ್ಪತ್ತೈದು. ಎಕ್ಸ್ನ ಬೆಲೆ ಸಿಗ್ತಾ? ಎಫ್ನ ಬೆಲೆ ಸಿಗ್ತಾ? ಈಗ F into X, F X ಅನ್ನ ಮಲ್ಟಿಪ್ಲೈ ಮಾಡಿ ಬರೀಬೇಕು. ಎಫ್ ಎಕ್ಸ್ ಮಲ್ಟಿಪ್ಲೈ ಮಾಡ್ರಿ ನೀವು. ಮಲ್ಟಿಪ್ಲೈ ಮಾಡಿದ ಆನ್ಸರ್ ಬರ್ದೆ ನೋಡ್ರಪ್ಪ ನಾನು. ನೂರ ಇಪ್ಪತ್ತೈದು ಇಂಟು ನಾಲ್ಕು ಐನೂರು, ನೂರ ಎಪ್ಪತ್ತೈದು ಇಂಟು ಐದು ಎಂಟುನೂರ ಎಪ್ಪತ್ತೈದು, ಎರಡು ನೂರ ಇಪ್ಪತ್ತೈದು ಇಂಟು ಹನ್ನೆರಡು ಎರಡು ಸಾವಿರದ ಏಳ್ನೂರು, ಎರಡು ನೂರ ಎಪ್ಪತ್ತೈದು ಇಂಟು ಎರಡು ಐದುನೂರ ಐವತ್ತು, ಮತ್ತು ಮುನ್ನೂರ ಇಪ್ಪತ್ತೈದು ಇಂಟು ಎರಡು ಆರುನೂರ ಐವತ್ತು. ಇವೆಲ್ಲ ಎಫ್ ಎಕ್ಸ್ ಸಿಕ್ಕ ನಂತರ ಸಿಗ್ಮಾ ಎಫ್ ಎಕ್ಸ್ ಎಲ್ಲ ಎಫ್ ಎಕ್ಸ್ಗಳನ್ನು ಆ್ಯಡ್ ಮಾಡಿದ್ರೆ ಐದು ಸಾವಿರದ ಎರಡು ನೂರ ಎಪ್ಪತ್ತೈದು. ಇದನ್ನು ನೀವೇನು ಮಾಡ್ಬೇಕಂದ್ರೆ ಡಿವೈಡೆಡ್ ಬೈ ಇಪ್ಪತ್ತೈದು ಮಾಡಬೇಕು. ಯಾಕೆ ಫಾರ್ಮುಲಾ ಹಂಗೈತಿ. X bar is equal to ಸರಾಸರಿ is equal to sigma F X ಅಂದ್ರೆ ಐದು ಸಾವಿರದ ಎರಡು ನೂರ ಎಪ್ಪತ್ತೈದು ಡಿವೈಡೆಡ್ ಬೈ ಎಷ್ಟು ಹೇಳ್ರಿ? ಇಪ್ಪತ್ತೈದು. ನೀವು ಡೈರೆಕ್ಟ್ ಇಪ್ಪತ್ತೈದರಲ್ಲೂ ಕ್ಯಾನ್ಸಲೇಷನ್ ಮಾಡ್ಬೋದು ಅಥವಾ ಸ್ಟೆಪ್ ಬೈ ಸ್ಟೆಪ್ ಐದರಲ್ಲೂ ಕ್ಯಾನ್ಸಲೇಷನ್ ಮಾಡ್ಬೋದು. ನಾ ಇಪ್ಪತ್ತೈದರಲ್ಲೇ ಡೈರೆಕ್ಟ್ ಕ್ಯಾನ್ಸಲ್ ಮಾಡ್ತೀನಿ. ಅವಾಗ ಏನಾಗುತ್ತೆ? ಇಪ್ಪತ್ತೈದು ಒಂದು ಇಪ್ಪತ್ತೈದ, ಇಪ್ಪತ್ತೈದು ಐವತ್ತು, ಎಷ್ಟು ಉಳಿತಪ್ಪ? ಎರಡು, ಇಪ್ಪತ್ತೇಳು. ನೆಕ್ಸ್ಟ್ ಇಪ್ಪತ್ತೈದು ಒಂದೇ ಇಪ್ಪತ್ತೈದು, ಇಪ್ಪತ್ತೇಳರಾಗ ಇಪ್ಪತ್ತೈದು ಕಳಿ ಎರಡು ಉಳಿತು. ಇಪ್ಪತ್ತೈದು ಒಂದೇ ಇಪ್ಪತ್ತೈದು. X bar is equal to ಎರಡು ನೂರ ಹನ್ನೊಂದು. ಅರ್ಥ ಆಗುತ್ತಲ್ಲ? ಇದನ್ನ ಇಪ್ಪತ್ತೈದರಲ್ಲಿ ಕ್ಯಾನ್ಸಲೇಷನ್ ಮಾಡಕ್ ಬರಲ್ಲ ಅಂದ್ರೆ ಒಂದ್ಸರಿ ಐದರಲ್ಲಿ ಕ್ಯಾನ್ಸಲೇಷನ್ ಮಾಡ್ರಿ, ಮತ್ತೆ ತೆಳಗ ಐದು ಉಳಿತೈತಿ, ಮತ್ತೆ ಇನ್ನೊಮ್ಮೆ ಐದರಲ್ಲಿ ಭಾಗಾಕಾರ ಮಾಡ್ರಿ. ಅವಾಗ ನಿಮ್ಗೆ ಉತ್ತರ ಎಷ್ಟು ಬರ್ತೈತಿ? ಎರಡು ನೂರ ಹನ್ನೊಂದು. ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆ ಈ ರೀತಿ ಏನ್ ಮಾಡೋದಂದ್ರೆ ವರ್ಗಾಂತರವನ್ನು ಕೊಟ್ಟಿದ್ದಾನೆ. ಆ ವರ್ಗಾಂತರಕ್ಕೆ ತಕ್ಕಂತೆ ಆವೃತ್ತಿಗಳನ್ನು ಕೊಟ್ಟಾನೆ. ನಾವೇನ್ ಮಾಡ್ಬೇಕಂದ್ರೆ ವರ್ಗಾಂತರದ ಸಹಾಯದಿಂದ ಈ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿತೀವಿ. ಎಕ್ಸ್ನ ಬೆಲೆ ಗೊತ್ತಾಯ್ತಾ? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಟು. ಏನಾಗುತ್ತೆ ಹೇಳ್ರಿ? ಕೆಳಮಿತಿ ಪ್ಲಸ್ ಮೇಲ್ಮಿತಿ divided by two. Zero point zero zero bar zero point zero four, zero point zero zero ಮತ್ತು ಜೀರೋ ಪಾಯಿಂಟ್ ಜೀರೋ ಫೋರ್ ನಡುಕಿರುವಂಥ ಮಧ್ಯ ವ್ಯಾಲ್ಯೂ ಯಾವ್ದು ಹೇಳ್ರಿ? ಜೀರೋ ಪಾಯಿಂಟ್ ಜೀರೋ ಟು, ಹೌದಲ್ಲ? ಸೊನ್ನೆ ಮತ್ತು ನಾಲ್ಕರ ನಡುವೆ ಬರ್ತದೆ, ಎರಡು ಬರಲ್ಲ. ಹಾಗೆ zero point zero four, zero point zero four ಮತ್ತು ಜೀರೋ ಪಾಯಿಂಟ್ ಜೀರೋ ಏಟ್ ನಡುವೆ ಏನ್ ಬರ್ತದೆ ಹೇಳ್ರಿ? ಜೀರೋ ಪಾಯಿಂಟ್ ಜೀರೋ ಸಿಕ್ಸ್. ಮತ್ತೆ ಎಂಟು ಮತ್ತು ಹನ್ನೆರಡರ ನಡುವೆ ಹತ್ತು ಬರಲ್ಲ, ಏನ್ ಬರ್ತದೆ? ಜೀರೋ ಪಾಯಿಂಟ್ ಒನ್ ಜೀರೋ ಅಲ್ಲ? ನೆಕ್ಸ್ಟ್ ಅದೇ ರೀತಿ ಒನ್ ಟೂ ಮತ್ತೆ ಒನ್ ಸಿಕ್ಸ್ ನಡುವೆ ಏನ್ ಬರ್ತದೆ ಹೇಳಿ? Zero point one four. One six ಮತ್ತೆ ಟೂ ಜೀರೋ ನಡುವೆ zero point one eight, two zero two four ನಡುವೆ ಜೀರೋ ಪಾಯಿಂಟ್ ಟೂ ಟೂ. ತಿಳಿತ? ಈ ವರ್ಗಾಂತರದ ಮಧ್ಯ ಬಿಂದುಗಳು ಎಫ್ ಸಿಕ್ಕೈತಿ, ಎಕ್ಸ್ ಸಿಕ್ಕೈತಿ, ಎಫ್ ಇಂಟು ಎಕ್ಸ್ ಮಲ್ಟಿಪ್ಲೈ ಮಾಡಿ. ಇವನ್ನಷ್ಟು ಮಲ್ಟಿಪ್ಲೈ ಮಾಡ್ರಿ. ಹೆಂಗೆ ಮಲ್ಟಿಪ್ಲೈ ಮಾಡ್ಬೇಕು? ನಾಲ್ಕು ಏಳೆ ಎಂಟು, ಎರಡು ಸ್ಥಾನದ ಬಿಂದು ಕೊಟ್ಟರೆ ಜೀರೋ ಪಾಯಿಂಟ್ ಜೀರೋ ಏಟ್. ಒಂಬತ್ತಾರ್ಲೆ ಐವತ್ನಾಲ್ಕು, ಎರಡು ಸ್ಥಾನದ ಬಿಂದು ಕೊಟ್ಟರೆ ಜೀರೋ ಪಾಯಿಂಟ್ ಫೈವ್ ಫೋರ್. ಅರ್ಥ ಆಗತ್ತಾ? ಒಂಬತ್ತಾರ್ಲೆ ಐವತ್ನಾಲ್ಕು, ಎರಡು ಸ್ಥಾನದ ಬಿಂದು ಕೊಟ್ಟರೆ ಜೀರೋ ಪಾಯಿಂಟ್ ಫೈವ್ ಜೀರೋ. ಒಂಬತ್ತು ಒಂಬತ್ತು ಹತ್ತಲೆ ತೊಂಬತ್ತು, ಜೀರೋ ಪಾಯಿಂಟ್ ನೈನ್ ಜೀರೋ ಆಗಲ್ಲ ಇದು? ಮತ್ತು ಹದಿನಾಲ್ಕು ಏಳೆ ಇಪ್ಪತ್ತೆಂಟು ಅಂದ್ರೆ ಎಷ್ಟಾಗುತ್ತೆ? Zero point two eight. Multiply ಮಾಡಕ್ ಬರ್ತಲ್ಲ. ನೆಕ್ಸ್ಟ್ ಹದಿನೆಂಟು ನಾಲ್ಕಲ್ಲಿ ಎಷ್ಟು? ಎಪ್ಪತ್ತೆರಡು. ಎಪ್ಪತ್ತೆರಡು ಅಂದ್ರೆ ಜೀರೋ ಪಾಯಿಂಟ್ ಸೆವೆನ್ ಟೂ. ಇಪ್ಪತ್ತೆರಡು ನಲವತ್ನಾಲ್ಕು ಅಂದ್ರೆ ಜೀರೋ ಪಾಯಿಂಟ್ ಫೋರ್. ತೀರ್ಥ ತಿಳಿಲಿಲ್ಲ. ದಶಮಾಂಶಗಳ ಸಂಕಲನ ಅಷ್ಟು ಆ್ಯಡ್ ಮಾಡ್ರಿ. ಅವಾಗ ಏನಾಗುತ್ತೆ ಅಂದ್ರೆ ಸಿಗ್ಮಾ ಎಫ್ ಎಕ್ಸ್ ಸಿಗುತ್ತೆ ಮತ್ತೆ ಸಿಗ್ಮಾ ಎಫ್, ಇವನ್ನ ಎರಡು ಆ್ಯಡ್ ಮಾಡಿ ಹೇಳ್ರಿ ನನಗೆ, ನಾನು ಆನ್ಸರ್ ಬರ್ತೀನಿ.
ಅಣ್ಣ ಮೂವತ್ತು.
ನೋಡ್ರಪ್ಪ, ಸಿಗ್ಮಾ ಎಫ್ ಎಕ್ಸ್ ಅನ್ನ ಆ್ಯಡ್ ಮಾಡಿದ್ರೆ ಟೂ ಪಾಯಿಂಟ್ ನೈನ್ ಸಿಕ್ಸ್ ಮತ್ತು ಎಫ್ ಅನ್ನ ಆ್ಯಡ್ ಮಾಡಿದ್ರೆ ಥರ್ಟಿ. ಕ್ಲಿಯರ್ ಆಗೈತೆ? ಈಗ ಏನ್ ಮಾಡ್ಬೇಕಂದ್ರೆ ಸರಾಸರಿಯನ್ನ ಕಂಡುಹಿಡಿಬೇಕು. ಸರಾಸರಿ ಕಂಡುಹಿಡಿಯುವಂತ formula X bar is equal to sigma F X divided by sigma F. ಗೊತ್ತಿರುವ ವ್ಯಾಲ್ಯೂಸ್ಗಳನ್ನ ಹಾಕಿ. ಸಿಗ್ಮಾ ಎಫ್ ಎಕ್ಸ್ ಅಂದ್ರೆ two point nine six divided by thirty. ತಿಳಿತಲ್ಲ? ಇದು ನಿಮ್ಗೆ ಭಾಗಾಕಾರ ಮಾಡಕ್ಕೆ ಕನ್ಫ್ಯೂಷನ್ ಆತಂದ್ರೆ ನೀವು ಸ್ಟೆಪ್ ಬೈ ಸ್ಟೆಪ್ ಕನ್ಫ್ಯೂಷನ್ ಮಾಡ್ಬೋದು, ಇದು ಸಾಲ್ವ್ ಮಾಡ್ಬೋದು. ಯಾವ ರೀತಿ? ಈ ಬಿಂದು ಇಲ್ಲ ಐತಲ್ಲ, ಇದನ್ನ ಈ ಕಡೆ ತುಂಬ. ಅವಾಗ ಏನಾಗ್ತದೆ? X bar is two ninety six ಆಗುತ್ತೆ. ಮತ್ತೆ ಇದು ಮೂವತ್ತಿದ್ದಕ್ಕೆ ಎಕ್ಸ್ಟ್ರಾ ಎರಡು ಪೂಜೆ ಬರ್ತದೆ, ಯಾಕಂದ್ರೆ ಎರಡು ಸ್ಥಾನ ಅಂತ ಮುಂದೆ ಹೋಗುತ್ತಲ್ಲ. ಅವಾಗ ಏನಾಗ್ತದೆ? ಮೂವತ್ತರ ಮುಂದೆ ಎರಡು ಪೂಜೆ ಅಂದ್ರೆ ಎಷ್ಟು ಸಾವಿರ ಆಗುತ್ತೆ? ಮೂರು ಸಾವಿರ. ತೀರ್ಥ ತಿಳಿಲಿಲ್ಲ. ಈಗ ನಮಗೆ ಕನ್ಫ್ಯೂಷನ್ ಭಾಳ ಕಡಿಮೆ ಆಗುತ್ತೆ. Two point nine six divided by thirty ಅಂದ್ರೆ ಕನ್ಫ್ಯೂಷನ್ ಭಾಳ ಆಗುತ್ತೆ. ಅದಕ್ಕೆ ಈಗ ಏನಾಗ್ತದೆ? ಆ ಬಿಂದು ನಾಲ್ಕು ಕಡೆ ಕಳಿಸಿ, ಎರಡು ಪೂಜೆ ಎಕ್ಸ್ಟ್ರಾ ಬರ್ತದೆ. ಈಗ ಏನಾಗ್ತದೆ? ಮೂರ ಒಂದೇ ಮೂರು, ಎಕ್ಸ್ಟ್ರಾ ಮೂರು ಪೂಜೆ, ಮೂರ ಸಾವಿರನೇ ಮೂರು ಸಾವಿರ, ಮೂರನೇ ಇದು ಕಟ್ತಾವಳಿ, ಮೂರ ಮತ್ತೆ ಇಪ್ಪತ್ತೇಳು, ಎಷ್ಟು ಉಳಿತು? ಮೂರ ಮತ್ತೆ ಇಪ್ಪತ್ತೇಳು, ಎರಡು ಉಳಿತು. ಮೂರ ಎಂಟ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡು ಉಳಿತು. ಮೂರಾರ್ಲೆ ಹದಿನೆಂಟು, ಮತ್ತೆ ಎರಡು ಉಳಿತು. ಮೂರಾರ್ಲೆ ಹದಿನೆಂಟು. ತೀರ್ಥ ತಿಳಿಲಿಲ್ಲ. ಅವಾಗ X bar is equal to ninety eight point six six ಐತಾ? ಬಟ್ ಇಲ್ಲಿ ಮೂರು ಪೂಜೆ ಅದಾವಲ್ಲ, ಮೂರು ಸ್ಥಾನ ಅಂತ ಬಿಂದು ಕೊಡ್ಬೇಕು. ಮೂರು ಸ್ಥಾನ ಅಂತ ಬಿಂದು ಕೊಟ್ಟರೆ ಏನಾಗ್ತದೆ? ಈ ಬಿಂದು ಇನ್ನು ಮೂರು ಸ್ಥಾನ ಹಿಂದೆ ಬರ್ತೈತಿ. ಅವಾಗ ಏನಾಗ್ತದೆ? Zero point zero nine eight ಅಲ್ಲ, ಒಂದು ಎಕ್ಸ್ಟ್ರಾ ಜೀರೋ ಬರ್ತಾ. ಈ zero point zero nine eight six six ಬರ್ಕೋರಿ ನಾನು. ಎಂಟನೇ ಪ್ರಶ್ನೆ. ಎಂಟನೇ ಪ್ರಶ್ನೆ ಏನಿದೆ ಅಂದ್ರಪ್ಪ, ಈ ರೀತಿ ವರ್ಗಾಂತರವನ್ನು ಕೊಟ್ಟಾನ, ಆ ವರ್ಗಾಂತರ ತಕ್ಕಂಗೆ ಆವೃತ್ತಿಗಳನ್ನು ಕೊಟ್ಟಾನ. ಈ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಬೇಕು. ಎಕ್ಸ್ ನ ಬೆಲೆ ಅಂದ್ರೆ ಏನು? ಈ ವರ್ಗಾಂತರದ ಮಧ್ಯಬಿಂದು. ಸೊನ್ನೆ ಮತ್ತು ಆರರ ಮಧ್ಯ ವ್ಯಾಲ್ಯೂ ಯಾವ್ದು? ಮೂರು. ಯಾಕಂದ್ರೆ ಆರು ಪ್ಲಸ್ ಸೊನ್ನೆ ಆರು, ಆರರ ಅರ್ಧ ಮೂರು. ಹತ್ತು ಮತ್ತು ಆರು ಹದಿನಾರು, ಹದಿನಾರರ ಮಧ್ಯ ಬಿಂದು ಯಾವುದು? ಎಂಟು. ಹದಿನಾಲ್ಕು ಪ್ಲಸ್ ಇಪ್ಪತ್ತು ಇಪ್ಪತ್ನಾಲ್ಕು, ಹದಿನಾಲ್ಕು ಪ್ಲಸ್ ಹತ್ತು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರ ಅರ್ಧ ಯಾವ್ದು? ಹನ್ನೆರಡು ಅಲ್ಲ? ಹನ್ನೆರಡು. ಇಪ್ಪತ್ತು ಮತ್ತು ಹದಿನಾಲ್ಕು ಅಂದ್ರೆ ಮೂವತ್ನಾಲ್ಕು, ಮೂವತ್ನಾಲ್ಕರ ಅರ್ಧ ಯಾವ್ದು? ಹದಿನೇಳು. ಯಾಕೆ ಹದಿನೇಳು ಹೇಳಿ ಮೂವತ್ನಾಲ್ಕು. ನೆಕ್ಸ್ಟ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತು ಎಷ್ಟು ಹೇಳಿ? ಇಪ್ಪತ್ತೆಂಟು ಇಪ್ಪತ್ತು ನಲವತ್ತೆಂಟು, ನಲವತ್ತೆಂಟರ ಅರ್ಧ ಎರಡೆಳೆ ಎರಡು ನಾಲ್ಕಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ಇಪ್ಪತ್ತೆಷ್ಟು ನಲವತ್ತೆಂಟು, ನಲವತ್ತೆಂಟರ ಅರ್ಧ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಎಷ್ಟು ನಲವತ್ತೆಂಟು. ನೆಕ್ಸ್ಟ್ ಮೂವತ್ತೆಂಟು ಇಪ್ಪತ್ತೆಂಟು ಎಷ್ಟಾಗುತ್ತಪ್ಪ?
ಮೂವತ್ತ್ಮೂರು ಮೂವತ್ತ್ಮೂರು
ಮೂವತ್ತೆಂಟು ಇಪ್ಪತ್ತೆಂಟು ಎಂಟು ಎಂಟು ಹದಿನಾರು ಮೂರು ಎರಡು ಐದು ಒಂದು ಆರು ಅರವತ್ತಾರು. ಹೌದಾ? ಇದ್ರದ್ದು ಅರ್ಧ ಎಷ್ಟಾಗುತ್ತೆ? ಮೂವತ್ತ್ಮೂರು. ತಿಳಿತಾ? ಎಂಟು ಎಂಟು ಹದಿನಾರು ಮೂರು ಎರಡು ಐದು ಒಂದು ಆರು ಕರೆಕ್ಟ್ ಐತಲ್ಲ? ನೆಕ್ಸ್ಟ್ ನಲವತ್ತು ಮತ್ತು ಮೂವತ್ತೆಂಟು ಎಷ್ಟಾಗುತ್ತೆ ಹೇಳ್ರಿ? ಎಪ್ಪತ್ತೆಂಟು. ಎಪ್ಪತ್ತೆಂಟರ ಅರ್ಧ ಎರಡು ಮೂರಲೆ ಆರು, ಒಂದು ಎರಡು ಮತ್ತೆ ಹದಿನೆಂಟು ಎಷ್ಟಾಗುತ್ತೆ?
ಮೂವತ್ತು
ಮೂವತ್ತೊಂಬತ್ತು. ಈ ರೀತಿ ನೀವೇನ್ ಮಾಡ್ಬೇಕಂದ್ರೆ ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಟೂ ಮಾಡಬೇಕು. ನೆಕ್ಸ್ಟ್ ಈ ಎಫ್ ಅನ್ನ ಎಕ್ಸ್ ಗೆ ಮಲ್ಟಿಪ್ಲೈ ಮಾಡ್ಬೇಕು. ಹನ್ನೊಂದು ಮೂರಲೆ ಮೂವತ್ಮೂರು, ಹತ್ತೆಂಟ್ಲೆ ಎಂಬತ್ತು. ಇವನಷ್ಟು ಮಲ್ಟಿಪ್ಲೈ ಮಾಡಿ ಹೇಳ್ರಿ, ನಾ ಬರ್ತೀನಿ ನನ್ನ ಆನ್ಸರ್.
ಮೂವತ್ತು
ನೋಡ್ರಿ ಮಲ್ಟಿಪ್ಲೈ ಮಾಡಿ ನೋಡ್ರಪ್ಪ. ಹನ್ನೊಂದು ಮೂರಲೆ ಮೂವತ್ಮೂರು, ಹತ್ತೆಂಟ್ಲೆ ಎಂಬತ್ತು, ಹನ್ನೆರಡುಳೆ ಎಂಬತ್ನಾಲ್ಕು, ಹದಿನೇಳು ನಾಲ್ಕಲ್ಲಿ ಅರವತ್ತೆಂಟು. ಯಾರು ಮಗ್ಗಿ ಬರಂಗಿಲ್ಲಲ್ಲ ಅದನ್ನ ಗುಣಿಸ್ಕೊಂಡು ನೀವೇ ಮಾಡ್ರಿ ಅದನ್ನ ಬರೀ. ಅರ್ಥ ಆಗತ್ತಲ್ಲ? ನೆಕ್ಸ್ಟ್ ಮಗ್ಗಿ ಬರೋ ಡೈರೆಕ್ಟ್ ಬರ್ಬಿಡ್ತಾರೆ, ಮಗ್ಗಿ ಬರ್ಲಾರ್ದ್ರೆ ಸ್ವಲ್ಪ ಟೈಮ್ ತೊಗೊಂತಾರೆ ಅಷ್ಟೇ. ನೆಕ್ಸ್ಟ್ ಇಪ್ಪತ್ನಾಲ್ಕು ನಾಲ್ಕಲ್ಲಿ ತೊಂಬತ್ತಾರು, ಮೂವತ್ಮೂರು ಮೂರಲೆ ತೊಂಬತ್ತೊಂಬತ್ತು, ಮೂವತ್ತೊಂಬತ್ತು ಒಂದೇ ಮೂವತ್ತೊಂಬತ್ತು. ಕರೆಕ್ಟ್ ಹೇಳಿರಿಲ್ಲ ಇವನ್ನ? ಕರೆಕ್ಟ್ ಅದಾವ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಈ ಅಷ್ಟು ಎಫ್ ಎಕ್ಸ್ ಗಳನ್ನ ಆಡ್ ಮಾಡ್ಬೇಕು. ಸಿಗ್ಮಾ ಎಫ್ ಎಕ್ಸ್ ಆಡ್ ಮಾಡಿದ್ರೆ ಎಷ್ಟು ಬರ್ತದೆ? ನಾಲ್ಕುನೂರ ತೊಂಬತ್ತೊಂಬತ್ತು. ಅರ್ಥ ಆಗತ್ತಲ್ಲ? ನೀವೇ ಹೇಳಿದ್ದು. ನೆಕ್ಸ್ಟ್ ಸಿಗ್ಮಾ ಎಫ್ ಅನ್ನ ಆಡ್ ಮಾಡಿದ್ರೆ ಎಷ್ಟು ಬರ್ತೈತಿ? ನಲ್ವತ್ತು. ಕರೆಕ್ಟ್ ಇದೆ? ಈಗ ಅಕಸ್ಮಾತ್ ನೀವು ಆಡ್ ಮಾಡಿದ ಆನ್ಸರ್ ಕರೆಕ್ಟ್ ಐತೆ ಅಂದ್ರೆ ಇಲ್ಲ ಸರಾಸರಿನೂ ಆನ್ಸರ್ ಏನ್ ಬರ್ತೈತಿ? ಕರೆಕ್ಟ್ ಬರ್ತೈತಿ. Next X bar is equal to sigma F X the value ಎಷ್ಟು? ನಾಲ್ಕುನೂರ ತೊಂಬತ್ತೊಂಬತ್ತು.
ಒಂಬತ್ತು
ಸಿಗ್ಮಾ ಎಫ್ ನ ಬೆಲೆ ಎಷ್ಟು ಹೇಳ್ರಿ? ನಲ್ವತ್ತು. ಕರೆಕ್ಟ್ ಹೊಡೀರಿ. ನಾಲ್ಕು ಹತ್ಲೆ ನಲ್ವತ್ತು, ನಾಲ್ಕು ಹತ್ಲೆ ನಲ್ವತ್ತು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಏಳು ಎಂಟು, ಒಂದು ಉಳಿತು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕು ನಾಲ್ಕು ಹದಿನಾರಲ್ಲ, ನಾಲ್ಕು ನಾಲ್ಕು ಹದಿನಾರು, ಹತ್ತೊಂಬತ್ತರಾಗ ಹದಿನಾರು ಕಳೆದ್ರೆ ಮೂರು ಅಲ್ಲಪ್ಪ.
ಅರವತ್ತು ಹ್ಞೂ
ಪಾಯಿಂಟ್ ಫೋರ್ ಜೀರೋ ನೋಡಿ ಮೂವತ್ತಾರು, ನಾಲ್ಕು ಏಳು ಇಪ್ಪತ್ತೆಂಟು, ಎರಡು ಉಳಿತು, ನಾಲ್ಕು ಏಳು ಇಪ್ಪತ್ತು. ಒಂದೂರ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಡಿವೈಡೆಡ್ ಬೈ ಹತ್ತು. ಹತ್ತಂದ್ರೆ ಎಷ್ಟು ಪೂಜೆ?
ಒಂದು
ಒಂದ್ ಪೂಜೆ. ಒಂದ್ ಪೂಜೆ ಅಂದ್ರೆ ಒಂದ್ ಸ್ಥಾನದ ಬಿಂದು ಈ ಕಡೆ ಬರ್ತಾ, ಅವಾಗ X bar is equal to ಹನ್ನೆರಡು ಪಾಯಿಂಟ್ ನಾಲ್ಕು ಏಳು ಐದು.
ನಾಲ್ಕು ಏಳು
ಅರ್ಥ ಆಗುತ್ತಾ? ಪಾಯಿಂಟ್ಸ್ ಒಳಗೆ ವೇರಿಯೇಷನ್ಸ್ ಇರ್ತಾವ, ಬಟ್ ಹನ್ನೆರಡು ಐತೆ ನೋಡಿ ಚೆಕ್ ಮಾಡ್ರ ಅಂತ. ಒಂಬತ್ತನೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆಯಲ್ಲಿ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಟ್ಟಾಗ ನಾವು ಎಕ್ಸ್ ನ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ನಲವತ್ತೈದು ಮತ್ತು ಐವತ್ತೈದರ ಮಧ್ಯಬಿಂದು ಯಾವ ರೀತಿ ಕಂಡುಹಿಡಿಬೇಕಂದ್ರೆ ನಲವತ್ತೈದು ಐವತ್ತೈದನ್ನ ಸೇರಿಸ್ಬೇಕು. ಎಷ್ಟಾಗುತ್ತೆ ಅಂದ್ರೆ ನೂರ ಆಗುತ್ತೆ, ಹೌದಲ್ಲ? ಐವತ್ತು ನಲವತ್ತು ತೊಂಬತ್ತು, ತೊಂಬತ್ತಕ್ಕೆ ಮತ್ತೆ ಐದು ಐದು ಚಿಲ್ಲರೆ ಎಷ್ಟಾಗುತ್ತೆ? ನೂರು. ನೂರು ಅರ್ಧ ಎಷ್ಟು ಹೇಳ್ರಪ್ಪ? ಐವತ್ತು. ಹಂಗಂದ್ರೆ ಅರವತ್ತೈದು ಮತ್ತೆ ಇದೊಂದು ಎಪ್ಪತ್ತು, ಎಪ್ಪತ್ತೈದು ಎಷ್ಟು? ನೂರ ಇಪ್ಪತ್ತು. ನೂರ ಇಪ್ಪತ್ತರ ಅರ್ಧ ಎಷ್ಟು?
ಅರವತ್ತು. ಅಂದ್ರೆ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಮತ್ತು ತೊಂಬತ್ತು. ಅರ್ಥ ಆಗತ್ತಾ? ಗೊತ್ತಾಗಿಲ್ಲ ಅಂದ್ರೆ ನೋಡ್ರಿ, ತೊಂಬತ್ತೈದು ಒಂದು ಐದು ನೂರು, ನೂರು ಪ್ಲಸ್ ಎಂಬತ್ತು ನೂರ ಎಂಬತ್ತು, ನೂರ ಎಂಬತ್ತರ ಅರ್ಧ ಎಷ್ಟು? ತೊಂಬತ್ತು. ಬಟ್ ಆದ್ರೂ ನೀವು ಡೈರೆಕ್ಟ್ ಬರಕ್ ಹೋಗ್ಬಿಡ್ರಿ, ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಟೂ ಮಾಡಿ ಕನ್ಫರ್ಮ್ ಮಾಡಿ ಆನ್ಸರ್. ಯಾಕಂದ್ರೆ ಒಂದು ತಪ್ಪಾದ್ರೆ ಇಡೀ ಆನ್ಸರ್ ಏನಾಗ್ಬಿಡ್ತೈತಿ? ತಪ್ಪಾಗುತ್ತೆ. ಅರ್ಥ ಆಗತ್ತಾ? ಈಗ ನಾವು ಎಕ್ಸ್ ನ ಬೆಲೆಯನ್ನ ಬರ್ದ್ವಿ. ಈಗ ಎಫ್ ಇಂಟು ಎಕ್ಸ್ ಅಂದ್ರೆ ಇವ್ನಿಬ್ಬರನ್ನು ಮಲ್ಟಿಪ್ಲೈ ಮಾಡ್ಬೇಕು. ಅವಾಗ ಏನಾಗತ್ತಪ್ಪ ಅದು? ಮೂರೈದ್ಲೆ ಹದಿನೈದು ಅಂದ್ರೆ ನೂರ ಐವತ್ತು, ಅರವತ್ತತ್ತಲೆ ಆರ್ನೂರು, ಮತ್ತೆ ಹನ್ನೊಂದು ಏಳೆ ಎಪ್ಪತ್ತೇಳು ಒಂದು ಎಕ್ಸ್ಟ್ರಾ ಪೂಜಿ, ಎಂಟೆಂಟ್ಲೆ ಅರವತ್ನಾಲ್ಕು ಒಂದು ಪೂಜಿ, ಒಂಬತ್ ಮೂರ್ಲೆ ಇಪ್ಪತ್ತೇಳು, ಎರಡು ನೂರ ಎಪ್ಪತ್ತು. ಈ ಎಫ್ ಎಕ್ಸ್ ಅನ್ನ ಆಡ್ ಮಾಡ್ಬೇಕಾವಾಗ ನಿಮ್ಗೆ ಸಿಗ್ಮಾ ಎಫ್ ಎಕ್ಸ್ ಸಿಗುತ್ತೆ, ಮತ್ತೆ ಎಫ್ ಅನ್ನ ಆಡ್ ಮಾಡಿದ್ರೆ ಸಿಗ್ಮಾ ಎಫ್ ಸಿಗುತ್ತೆ. ಆಡ್ ಮಾಡಿ ಹೇಳ್ರಿ ಆನ್ಸರ್ ಎಷ್ಟು ಬರುತ್ತೆ. ನೀವು ಆಡ್ ಮಾಡಿದ ಆನ್ಸರ್ ಬರ್ತದೆ ನೋಡ್ರಿ. ಎಫ್ ಎಕ್ಸ್ ಅನ್ನ ಆಡ್ ಮಾಡಿದ್ರೆ ಎಷ್ಟು ಅಂದ್ರೆ ಎರಡ್ ಸಾವಿರದ ನಾಲ್ಕುನೂರ ಮೂವತ್ತು. ಎಲ್ಲರೂ ಆನ್ಸರ್ ಇದೆ ಬಂದೈತಲ್ಲ? ನೆಕ್ಸ್ಟ್ ಸಿಗ್ಮಾ ಎಫ್, ಎಫ್ ಅನ್ನ ಆಡ್ ಮಾಡಿದ್ರೆ ಎಷ್ಟು ಬಂದೈತಿ? ಮೂವತ್ತೈದು. ಈಗ ಎಕ್ಸ್ ಬಾರ್ ಫೈಂಡ್ ಔಟ್ ಮಾಡಬೇಕು. X bar is equal to ಎರಡು ಸಾವಿರದ ನಾಲ್ಕುನೂರ ಮೂವತ್ತು ಡಿವೈಡೆಡ್ ಬೈ ಮೂವತ್ತೈದು. ಸ್ಟೆಪ್ ಬೈ ಸ್ಟೆಪ್ ಏನ್ ಮಾಡೋದು ಅಂದ್ರೆ ಫಸ್ಟ್ ಐದರಲ್ಲಿ ಕಟ್ತಾ ಹೊಡಿನು, ಅದಾದ್ಮೇಲೆ ಏಳರಲ್ಲಿ ಕಟ್ತಾ ಹೊಡಿ. ತಿಳಿತಾ ತಿಳಿಲಿಲ್ಲ ತಮ್ಮ ಕೇಳ್ರಿ. ಐದೇಳೆ ಎಷ್ಟಪ್ಪ? ಮೂವತ್ತೈದು. ಐದೇಳೆ ಮೂವತ್ತೈದು ಮತ್ತೆ ಐದ ನಾಲ್ಕಲೆ ಇಪ್ಪತ್ತ ನಾಲ್ಕು ಉಳಿತು, ಐದು ಎಂಟ್ಲೆ ನಲವತ್ತು ಮೂರು ಉಳಿತು, ಐದಾರ್ಲೆ ಮೂವತ್ತು. ನಾಲ್ಕುನೂರ ಎಂಬತ್ತಾರು ಡಿವೈಡೆಡ್ ಬೈ ಏಳು, ಏಳರಲ್ಲೇ ಕಟ್ತಾ ಹೊಡಿರಿ. ಏಳು ಆರ್ಲೆ ನಲವತ್ತೆರಡು, ಏಳು ಆರ್ಲೆ ನಲವತ್ತೆರಡು ಮತ್ತೆ ಎಷ್ಟು ಉಳಿತಮ್ಮ? ಆರು ಉಳಿತು. ಏಳು ಆರು ನಲವತ್ತೆರಡು, ಏಳು ಏಳು ನಲವತ್ತೊಂಬತ್ತು, ಏಳು ಎಂಟು ಐವತ್ತಾರು, ಏಳು ಮತ್ತೆ ಅರವತ್ಮೂರು, ಅರವತ್ತಾರೊಳಗೆ ಅರವತ್ಮೂರು ಕಳೆದ್ರೆ ಮೂರು, ಮತ್ತೆ ಪಾಯಿಂಟ್ ಕೊಟ್ಟು ಜೀರೋ ಉಳಿಸ್ಕೊಂಡು ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಉಳಿತು ಜೀರೋ, ಇಪ್ಪತ್ತಾತು, ಏಳು ಎರಡಲೆ ಹದಿನಾಲ್ಕು. X bar is equal to ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಎರಡು. ನಿಯರೆಸ್ಟ್ ವ್ಯಾಲ್ಯೂ ಐತಾ? ಬರ್ಕೊಡಿ.